ಫೋನ್ ಮಾಡ್ತೀನಿ ಅಣ್ಣ, ನಾಳೆ ಎಳ್ನೀರು ನಾಳೆ ಸಂಜೆ ಫೋನ್ ಮಾಡ್ತೀನಿ ಅಣ್ಣ, ಮನೆಗೆ ಹೋಗ್ಬೇಕು ಅಂತ ಹೋದರು. ಹೋಗಾದ್ಮೇಲೆ ನಾನು ದುಡ್ಡು ಕೊಟ್ರಲ್ಲ, ಇದು ಯಾಕೆ ಹಿಂಗೈತೆ? ಮದ್ದೂರ್ ಹತ್ತತ್ರ, ಚನ್ನಪಟ್ಟಣ ಬಿಟ್ಟು ಮದ್ದೂರ್ ಹತ್ತತ್ರ ಹೋದೆ. ಫೈನಾನ್ಸ್ನವ್ರು ಬಂದು ನನ್ನ ಗಾಡಿ ಹಿಡ್ಕೊಂಬಿಟ್ರು. ಹಿಂಗಿರ್ಬೇಕು ನೋಡಿ, ಫೈನಾನ್ಸ್ನವ್ರು ಬಂದು ನನ್ನ ಗಾಡಿ ಹಿಡ್ಕೊಂಡು ಆದ್ಮೇಲೆ ಹೇಳ್ದೆ, ಅಣ್ಣ ಈ ಥರ ಕಂತಲ್ಲ ಇವತ್ತು ಕಟ್ಟಿದ್ದೀನಿ, ನಾಳೆ ಬೆಳಗ್ಗೆ ಲೋಡ್ ಮಾಡಿಸ್ಬೇಕು ಅಂತ. ಹ್ಞೂ ಅಂದರು. ಬೆಳಗ್ಗೆ ಎದ್ದು ಲೋಡ್ ಒಪ್ಕೊಂಡು ಹೋಗ್ಬೇಕಂದಾಗ, ಇಲ್ಲ ನನ್ನ ಮಗನಿಗೆ ಹುಷಾರಿಲ್ಲ, ಇಲ್ಲಿಗೆ ಎಚ್ಚರ ಆಗ್ಬಿಡೋದು. ಎಚ್ಚರ ಆಯಿತು, ಎದ್ಬಿಟ್ಟು ರಿಸೀವ್ ಮಾಡಿದ್ರೆ ರಿಸೀವ್ ಮಾಡಿದ್ರೆ ಅವ್ನು ಒಂದೇ ಮಾತು, ಅಣ್ಣ ನನ್ನ ಕಾಪಾಡಿ, ಅಣ್ಣ ನನ್ನ ಕಾಪಾಡಿ, ಅಣ್ಣ ನನ್ನ. ಹಾಯ್ ಸ್ನೇಹಿತರೆ, welcome to S L truck vlogs. ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಾಗೆ ನನ್ನ ಜರ್ನಿ, ಲೈಫ್ ಜರ್ನಿ ಪಾರ್ಟ್ ಸೆವೆನ್ಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಕಮೆಂಟ್ಸಲ್ಲಿ ತಿಳಿಸಿ. ಬನ್ನಿ ನಮ್ಮ ಪಾರ್ಟ್ ಸೆವೆನ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಮ್ಮ ಸ್ನೇಹಿತರೊಬ್ಬರು, ಅದೇ ಲಾಸ್ಟ್ ವಿಡಿಯೋದಲ್ಲಿ ಒಬ್ಬರು ಮೆಸೇಜ್ ಹಾಕಿದ್ರಲ್ಲ, ಅವ್ರದ್ದೇ ಒಂದು ಮೆಸೇಜ್ ಐತೆ, ಮತ್ತೊಂದು ಮೆಸೇಜ್ ಐತೆ, ರಿಪ್ಲೈ ಮಾಡಲೇಬೇಕು. ಕೆಲವೊಬ್ರು ಹೇಳ್ತಾರೆ ಅಂಥವ್ರಿಗೆಲ್ಲ ರಿಪ್ಲೈ ಯಾಕೆ ಮಾಡ್ತೀರಣ ಅಂತ. ಇಲ್ಲ, ಅವರು ನಮ್ಮ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಕೆಲವೊಬ್ಬರು ಡೌಟ್ ಬರುತ್ತೆ, ಬಂದೇ ಬರುತ್ತೆ. ಆ ಡೌಟ್ ಇರೋದ್ರಿಂದ ಅವ್ರಿಗೂ ರಿಪ್ಲೈ ಮಾಡ್ಬೇಕಾಗಿ ಬರುತ್ತೆ. ಯಾಕಂದರೆ ಕ್ಲಿಯರಾಗಿ ರಿಪ್ಲೈ ಮಾಡ್ತಾರೆ. ಯಾಕಂದರೆ ಅವ್ರು ನಮ್ಮ ವೀಡಿಯೋ ನೋಡ್ತಾರಂದಮೇಲೆ ಅವರು ನಮ್ಮ ಸಬ್ಸ್ಕ್ರೈಬರ್, ಅವ್ರೇನು ಕೆಟ್ಟದಾಗೇನು ಹಾಕಿಲ್ಲ, ಅವ್ರಿಗೆ ಬಂದಿರೋ ಡೌಟು ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಹಾಕಿದ್ದಾರೆ. ಹಾಗಾಗಿ ಅವ್ರಿಗೊಂದು ಫಸ್ಟು ರಿಪ್ಲೈ ಮಾಡಿಬಿಡೋಣ. ಏನಂತ ಹಾಕಿದ್ದಾರೆ, ಈ ಘಟನೆ ನಡೆದು ಸುಮಾರು ವರ್ಷಗಳಾಗಿರ್ತಾವಲ್ಲ, ಹತ್ತು ಹತ್ತು ಹದಿನೈದು ವರ್ಷನೇ ಆಗಿರ್ತಾವಲ್ಲ, ಹೇಗೆ ನೆನಪಿಗಿರುತ್ತೆ ಇವೆಲ್ಲ, ನೆನಪಿರ್ತೈತಾ ಅಂತ ಹಾಕಿದ್ದಾರೆ. ಇಲ್ಲಿ ಮೆಸೇಜ್ ಆಗ ಕಮೆಂಟ್ಸ್ ಎಲ್ಲ ಹಾಕ್ತೀನಿ ನೋಡಿ. ಹಾಂ ಬ್ರದರ್, ಎಲ್ಲ ನೆನಪಿಗಿರ್ತತೆ. ಅದು ಜೀವನದಲ್ಲಿ ಆಗಿರೋ ಕಹಿ ಘಟನೆಗಳು ಯಾರಿಗೂ ಮರೆಯಾಗಲ್ಲ, ಎಲ್ಲ ನೆನಪುಗಳು ಇರ್ತವೆ. ನಂದು ಯಾವುದನ್ನು ಇವತ್ತುವರೆಗೂ ಪಿನ್ ಟು ಪೈನ್, ಆಮೇಲೆ ನಾನು ಗಾಡಿ ಸ್ಟಾರ್ಟಿಂಗ್ ಜರ್ನಿಯಿಂದ ಇವತ್ತುವರೆಗೂ, ನನ್ನ ಡಿಪಾರ್ಟ್ಮೆಂಟ್ ಬಂದಾಗಿಂದ ಇವತ್ತುವರೆಗೂ ಯಾವುದನ್ನು ಮರ್ತಿಲ್ಲ. ನನಗೆ ಕೆಲವೊಂದು ಸಿಹಿ ಕ ಒಳ್ಳೆ ಘಟನೆಗಳು ಮರ್ತಿರ್ಬೋದೇನೋ, ಕಹಿ ಘಟನೆಗಳಂತೂ ಯಾವುದನ್ನು ಮರ್ತಿಲ್ಲ. ಜನರು ನನಗೆ ಮಾಡಿರೋ ದ್ರೋಹ, ಮೋಸಗಳು ಯಾರ್ದೇ ಆಗಲಿ, ಎಷ್ಟು ಜನ ವಿಡಿಯೋ ನೋಡ್ತಿರ್ಬೋದು ನಮ್ಮ ಸ ಪರಿಚಯರವರು, ಅವ್ರಿಗೆಲ್ಲ ಗೊತ್ತಿರ್ತೈತೆ. ಯಾರು ಏನೇ ಮಾಡಿದ್ರು ಎಲ್ಲ ಮರ್ತಿರ್ತಾನೆ ಅನ್ಕೊಂಡಿರ್ಬೋದು, ನಾವು ಏನು ಮರ್ತಿಲ್ಲ, ಪ್ರತಿ ಒಂದನ್ನು ನೆನ್ಪಿಟ್ಕೊಂಡಿದ್ದೀನಿ. ನಮಗೆ ಒಂದು ಟೈಮ್ ಬರುತ್ತೆ, ಆ ಟೈಮ್ ಬಂದಾಗ ಪ್ರತಿ ಒಬ್ರಿಗೂ ರಿಪ್ಲೈ ಕೊಡಬೇಕನ್ನೋದು ನನಗೆ ಭಾಳ ಐತೆ. ಕೊಟ್ಟೇ ಕೊಡ್ತೀನಿ. ಕೆಲವೊಬ್ರಿಗಂತೂ ಕೊಡಲೇಬೇಕು, ಅವ್ರಿಗೆಲ್ಲ ನನ್ನ ಟೈಮ್ ಬಂದಾಗ ನಾನು ಕೊಟ್ಟೇ ಕೊಡ್ತೀನಿ. ಯಾಕಂದರೆ ಕಾಲ ಇವತ್ತಿದ್ದಂಗೆ ಇರಲ್ಲ. ಒಂದು ಗಾದೆ ಐತಲ್ಲ, ಅತ್ತೆಗೊಂದು ಕಾಲ ಅಂದರೆ ಸೊಸೆಗೊಂದು ಕಾಲ ಅಂತೆ. ಅವಾಗ ನಿಮ್ದಿರ್ಬೋದು ಕಾಲ, ನಮ್ಮದು ಒಂದು ಟೈಮ್ ಬರುತ್ತೆ. ಆ ಟೈಮ್ ಬಂದಾಗ ನಾನು ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ. ಬ್ರದರ್, ಗೊತ್ತಾಯ್ತಲ್ಲ, ನಮಗೆ ಯಾವುದೇ ಥರದ ಮರಿವಿನ ಇದಿಲ್ಲ, ಮರೆಯೋಕ್ಕೂ ಆಗಲ್ಲ. ಕಹಿ ಘಟನೆಗಳು ಎಲ್ಲ ನೆನಪಿದೆ, ಪ್ರತಿಯೊಬ್ಬರಿಗೂ ನೆನಪಿದ್ದೇ ಇರ್ತವೆ. ಸಣ್ಣ ಪುಟ್ಟ ನಡೆದಿರೋವೆಲ್ಲ ನೆನಪಿರದೇ ಇರ್ಬೋದು, ಅದ್ರಾಗೂ ಸಣ್ಣ ಪುಟ್ಟ ಬೇಜಾನ್ ನೆನಪಿರೋವನು ಬಿಟ್ಟಿದ್ದೀನಿ. ಆದರೂ ತುಂಬ ಮನಸ್ಸಿಗೆ ನೋವಾದ ಘಟನೆಗಳಷ್ಟೇ ನಾನು ಹೇಳ್ತಾ ಬಂದಿರೋದಷ್ಟೇ.
ನಮ್ಮ ಮನ್ಸಿಗೆ ತುಂಬ ನೋವಾಗಿದ್ದ ಘಟನೆ ಅಷ್ಟೇ ಹೇಳ್ತಾ ಬಂದಿರೋದು. ಸಣ್ಣ ಪುಟ್ಟಗಳೆಲ್ಲ ಬಿಟ್ಬಿಟ್ಟಿದ್ದೀನಿ ಬಿಡಿ, ಆಗೊಂದಿರಲಿ, ಗೊತ್ತಾಯ್ತಾ ಬ್ರದರ್? ಬನ್ನಿ, ಲಾಸ್ಟ್ ವಿಡಿಯೋ ಎಲ್ಲಿ ಎಂಡ್ ಮಾಡಿದ್ದೆ, ನಮ್ಮ ಗಾಡಿನ ಶೋರೂಮಿಂದ ಬಿಡಿಸ್ಕೊಬಂದು ಒಬ್ಬ ಡ್ರೈವರ್ನ ಲೋಡಿಗೆ ಕಳಿಸಿ ಮೈಸೂರಿಗೆ ಕಳಿಸಿದ್ದೆ, ಅಲ್ಲಿಗೆ ಎಂಡ್ ಮಾಡಿದ್ದೆ. ಬನ್ನಿ ಅಲ್ಲಿಂದ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ಡ್ರೈವರ್ ಕಳಿಸ್ಬಿಟ್ಟು ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿ ಐದು ಸಾವಿರ ಕ್ಯಾಶ್ ಕೊಟ್ಟು ಕಳಿಸ್ದೆ. ಅವ್ರು ಮೈಸೂರಿಗೆ ಹೋಗ್ಬೇಕಂದ್ರೆ ಮೈಸೂರಲ್ಲಿ ಅವರು ಸಾರಿ ಗೋವಾ ಲೈನ್ ನಾನು ಓಡಿಸೋದು, ನನಗೆ ಗೋವಾ ಲೈನೇ ಬೆಸ್ಟ್ ಅಣ್ಣ, ಹಂಗೆ ಅಣ್ಣ, ಅಷ್ಟು ದುಡಿತಿದ್ದಾನೆ ಇಷ್ಟು ದುಡಿತಿದ್ದಾನೆ. ನಾವು ಎಲ್ಲ ಲೈನ್ ನೋಡಿ ಬಿಟ್ಟಿರೋರು, ಆದರೆ ಅವ್ರಿಗೆ ಗೊತ್ತೈತೋ ಗೊತ್ತಿಲ್ಲೋ ಏನೋ ಗೊತ್ತಿಲ್ಲ. ಆದ್ರೆ ಬಿಡು ಓಡಿಸೋರು. ಈಗ ನಮಗೆ ಮೈನು ಗಾಡಿ ನಿಲ್ಬಾರ್ದು, ಹೋಗಬೇಕು, ಕಂದು ದುಡಿಬೇಕು, ಕಂತಿನ ಕಾಸು ದುಡಿಬೇಕು. ಒಂದು ಗಾಡಿ ನಾನು ದುಡ್ಕೋತಾ ಇರ್ತೀನಲ್ಲ, ನಂದು ಮನೆ ಮೇಂಟೆನೆನ್ಸು ಸಿಕ್ಕಾಪಟ್ಟೆ ಸಾಲ, ಆಲ್ರೆಡಿ ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿದ್ದೀವಿ. ಗಾಡಿ ನಿಂತ್ಕೊಳ್ಳಂಗಿಲ್ಲ, ಬಂದು ಓಡಿಸ್ಕೊಳ್ಳೋರು ಓಡಿಸ್ಕೊಳ್ಳಿ ಅಂತೇಳಿ ಗಾಡಿ ಕೊಟ್ಟು ಕಳಿಸ್ದೆ. ನಾನಿಲ್ಲಿ ಟವರ್ ಹೊಡಿತಾ ಇದ್ದೆ. ಡ್ರೈವರು ಬೆಂಗಳೂರು ಮದ್ದೂರಿಂದ ಎಳ್ನೀರು ತುಂಬ್ಕೊಂಡು ಗೋವಾ ಹೋಗಿ ಗೋವಾದಲ್ಲಿ ಖಾಲಿ ಮಾಡಿ ಎರಡು ದಿನ ಹಾಲ್ಟಾಗಿ ಗೋವಾದಿಂದ ಮೈಸೂರಿಗೆ ಬಂತು ಲೋಡ್ ತುಂಬ್ಕೊಂಡು, ಮೈಸೂರು ಖಾಲಿ ಮಾಡಿ ಮೈಸೂರಿಂದ ನೆಲಮಂಗ್ಲಕ್ಕೆ ಒಂದು ಲೋಕಲ್ ತುಂಬ್ಕೊಬಂತು. ಖಾಲಿಯಾಗಿ ಬಂತು ಗಾಡಿ. ಖಾಲಿಯಾಗಿ ಬಂದಾಗ ನಾನು ಅಲ್ಲೇ ನೆಲಮಂಗಲದಲ್ಲಿದ್ದೆ. ಹೋಗಿ ಲೆಕ್ಕ ತಗೊಳ್ಳೋಣ ಅಂತ ಆದಾಗ ಲೋಡ್ ಕೇಳಿದನಪ್ಪ ಅಂದಿದ್ದಕ್ಕೆ, ಇಲ್ಲಣ್ಣ ಲೋಡು ಎಳ್ನೀರು ನಾ ಅಂದರೆ ಇವತ್ತು ಲೆಕ್ಕ ತಗೋತಾ ಇದ್ದೀನಿ ಬೆಳಗ್ಗೆ ಹತ್ತು ಗಂಟೆ ಅಂದರೆ ಇವತ್ತು ಲೋಡ್ ಇಲ್ವಂತೆ, ನಾಳೆನೂ ಲೋಡ್ ಇಲ್ವಂತೆ, ನಾಡ್ದು ಎಳ್ನೀರು ಐತಂತೆ ಗೋವಾಗೆ ಅಂದರು. ಸರಿ ಆಯಿತು ಅಂತ ನಿಲ್ಲಿಸ್ಬಿಟ್ಟು ದುಡ್ಡು ಇಸ್ಕೊಂಡು ಅವತ್ತು ಅವ್ರ ಹತ್ರ ನಾನು ಲೆಕ್ಕ ಕೇಳಲಿಲ್ಲ, ಅವ್ರ ಹತ್ರ ಲೆಕ್ಕ ನಾನು ಕೇಳಲಿಲ್ಲ. ನನ್ನ ಇದ್ದಿದ್ದಿದ್ದೇ ಅಷ್ಟೇ, ಆವಾಗಲಿಂದನೂ ಇದೇನೆ, ಯಾರ ಹತ್ರನೂ ಲೆಕ್ಕ ಕೇಳೋಕೆ ಹೋಗಲ್ಲ. ಉಳಿದಿದ್ದ ದುಡ್ಡು ಇಷ್ಟೈತೆ ಅಂತ ಕೊಟ್ಟರು. ನಾಳೆ ಫೋನ್ ಮಾಡ್ತೀನಿ ಅಣ್ಣ, ನಾಳೆ ಎಳ್ನೀರು ನಾಳೆ ಸಂಜೆ ಫೋನ್ ಮಾಡ್ತೀನಿ ಅಣ್ಣ, ಮನೆಗೆ ಹೋಗ್ಬೇಕು ಅಂತ ಹೋದರು. ಹೋಗಾದ್ಮೇಲೆ ನಾನು ದುಡ್ಡು ಕೊಟ್ರಲ್ಲ, ಇದು ಯಾಕೆ ಹಿಂಗೈತೆ ಅಂದ್ಬಿಟ್ಟು ಪೆಟ್ರೋಲ್ ಬಂಕಲ್ಲಿ ಹೋಗಿ ಡೀಸೆಲ್ ಫುಲ್ ಮಾಡಿಸ್ದೆ. ಫುಲ್ ಮಾಡಿಸಿದಾಗ ನಾನು ಡೀಸೆಲ್ ಇರ್ಬೋದು ಟ್ಯಾಂಕಲ್ಲಿ ಅನ್ಕೊಂಬಿಟ್ಟಿದ್ದೆ, ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆಮೇಲೆ ಫುಲ್ ಮಾಡಿಸ್ದಾಗ ಗೊತ್ತಾಗಿದ್ದು ಫುಲ್ಲಾಗಿ ನನ್ನ ಕೈಗೆ ಉಳಿದಿದ್ದೆ ಮೂರು ಸಾವಿರ ದುಡ್ಡು. ಅವ್ರ ಸಂಬಳ ಎಲ್ಲ ತಗೊಂಬಿಟ್ಟು ನನ್ನ ಕೈಗೆ ಉಳಿದಿದ್ದೆ ಮೂರು ಸಾವಿರ ದುಡ್ಡು. ನೀವು ತಿಳ್ಕೊಳ್ಳಿ, ನಾನು ಗೋವಾಗೆ ಕಳಿಸ್ಬೇಕಾದ್ರೆ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿ ಐದು ಸಾವಿರ ಕಾಸು ಕೊಟ್ಟು ಕಳಿಸಿದ್ದೆ. ಈ ಗಾಡಿ ಗೋವಾ ಹೋಗಿ ಮೈಸೂರು ಹೋಗಿ ಬೆಂಗಳೂರು ಬಂದಿದೆ ಅಂದಮೇಲೆ ನನ್ನ ಕೈಗೆ ಫುಲ್ ಟ್ಯಾಂಕ್ ಡೀಸೆಲ್ ಆಗಿ ಮೂರು ಸಾವಿರ ಬಂದಿದೆ. ಇನ್ನು ಕೈಯಿಂದ ಎರಡು ಸಾವಿರ ಖರ್ಚಾಗಿದೆ. ನಾವೇನು ಗೋವಾ ಓಡಿಸ್ಬೇಕು? ಅದ್ರಾಗ ಬೇರೆ ಇವತ್ತು ಲೋಡ್ ಇಲ್ವಂತೆ, ನಾಳೆನೂ ಲೋಡ್ ಇಲ್ವಂತೆ, ನಾಡ್ದು ಲೋಡ್ಗೆ ಗಾಡಿ ನಿಲ್ಲಿಸ್ಬಿಟ್ಟು ಹೋಯ್ತಾರೆ ಮನೆಗೆ ಡ್ರೈವರು. ತಿಳ್ಕೊಳ್ಳಿ ಹೆಂಗಿರ್ಬೋದು ಅಂತ. ಎಲ್ಲ ಸ್ನೇಹಿತರೆ ಇವರೆಲ್ಲರೂ ಎಲ್ಲರೂ ನಮ್ಮ ಸ್ನೇಹಿತರುಗಳೇ. ಕೆಲವೊಬ್ರು ದುಡಿಯೋರು ನಮ್ಮ ಗಾಡಿಗಳು ಬಂದಿಲ್ಲ, ಕೆಲವೊಬ್ರು ಬಂದು ಈ ಥರ ಮಾಡೋದ್ರು. ಬೇಜಾರಾಯ್ತು. ಆಮೇಲೆ ಫೋನ್ ಮಾಡಿ ಹೇಳಿದೆ, ಏನಪ್ಪ ಹಿಂಗೆ ಇಷ್ಟೈತೆ ದುಡ್ಡು ಐತೆ ಹೆಂಗಂದ್ರೆ, ಅಣ್ಣ ಅಷ್ಟೇ ಅಣ್ಣ ಅಷ್ಟೇ ಅಣ್ಣ ಉಳಿದಿದ್ದಣ್ಣ ಅದಣ್ಣ ಇದಣ್ಣ ಅಂತ ಕತೆಗಳು ಹೇಳಿದ್ರು. ಮತ್ತು ಇನ್ನೇನು ಉಳಿಬೇಕು, ಎರಡು ಸಾವಿರ ಕೈಯಿಂದ ಖರ್ಚು ಮಾಡೋಕ್ಕೆ ನಾವು ಯಾಕೆ ಗೋವಾ ಆರುನೂರು ಕಿಲೋಮೀಟ್ರ್ ಗೋವಾ ಹೋಗಿ ಗೋವಾದಿಂದ ಮೈಸೂರು ಹೋಗಿ ಬೆಂಗಳೂರು ಏನಕ್ಕೆ ಬರಬೇಕು, ಮತ್ತೇನಕ್ಕೆ ಓಡಿಸ್ಬೇಕು? ಎರಡು ಸಾವಿರ ಕೈಯಿಂದ ಹೋಗಿ ಅದ್ರ ಬದಲು ಇಲ್ಲೇ ನಿಲ್ಸ್ಕೊಬೋದಿತ್ತಲ್ವ ಗಾಡಿನ. ಅವು ಎರಡು ಸಾವಿರ ದುಡ್ಡಾರ ಉಳಿತಿತ್ತಲ್ಲ ನಮಗೆ. ಸುಮ್ಮನೆ ಟೈರ್ ಸವಿಸ್ಕೊಂಡು ಇಂಜಿನ್ ಗೇಟ್ ಮಾಡ್ಕೊಂಡು ಗಾಡಿ ಗೇಟ್ ಮಾಡ್ಕೊಂಡು ಅಷ್ಟು ದೂರ ಎಲ್ಲ ಹೋಗಿ ಬರೋ ಬದಲು. ಒಂದು ಫೋನ್ ಬಂತು ನಮ್ಮ ಓನರ್ದು.
ಹಿಂಗಾದ್ಮೇಲೆ ನಾವು ಗಾಡಿ ಏನಕ್ಕೆ ಓಡಿಸ್ಬೇಕು ಅನ್ನೋದು ಬೇಜಾರಾಗ್ಬಿಟ್ಟು, ಇಲ್ಲಪ್ಪ ಬೇಡ ಗೋವಾ ಲೈನು ಬೇಡ, ನಮ್ಗೆ ಸೆಟ್ ಆಗಲ್ಲ ಯಾಕೋ ಅಂದಿದ್ದಕ್ಕೆ, ಇಲ್ಲಣ್ಣ ಹಂಗಣ ಹಿಂಗಣ ಅಂದ್ರು. ಬೇಡ ಬಿಡು ಅಂತ ಸುಮ್ಮನೆ ಆಗ್ಬಿಟ್ವಿ. ನಾನು ಟವರ್ ಹೊಡಿತಿದ್ದೆ. ಆಮೇಲೆ ಮತ್ತೆ ಇನ್ನು ಯಾರನ್ನಾರನೋ ವಿಚಾರಿಸಿ ಇನ್ನೊಬ್ಬ ಡ್ರೈವರ್ ಬಂದರು. ಅವ್ರದ್ದು ಒಂಥರ ಆ ಗಾಡಿ ಬಿಡಿಸ್ಕೊಬಂದು ಶೋರೂಮಿಂದ ಬಿಡಿಸ್ಕೊಬಂದು ಹದಿನೈದರಿಂದ ಇಪ್ಪತ್ತು ದಿನ ಅಷ್ಟೇ ಓಡಿರ್ಬೋದು. ಎರಡು ಡ್ರೈವರ್ ಬಂದರೆ ಎರಡು ಡ್ರೈವರ್ದು ಅವತ ಅವಾಂತರಗಳು ಜಾಸ್ತಿ. ಈ ನಮ್ಮ ಡ್ರೈವರ್ಗಳು ಇಲ್ಲಿ ನಾರ್ಸಂದ್ರ ಬರುತ್ತೆ, ವರೂರು ನಾರ್ಸಂದ್ರ ಆ ಸರೌಂಡಿಂಗ್ನಲ್ಲಿ ಇದ್ದವ್ರು ಅವರು. ಅವ್ರ ಹೆಸರುಗಳು ಸ್ವಲ್ಪ ನೆನಪಿಲ್ಲ ಅಷ್ಟೊಂದು, ಅವ್ರ ಹೆಸರುಗಳು ಅಷ್ಟೊಂದು ನೆನಪಿಲ್ಲ. ನಮ್ಗೆ ಕಳಿಸಿದ್ದು ನಮ್ಮ ಫ್ರೆಂಡ್ಗಳೇ ಕಳಿಸಿದ್ದು. ಅದಾಯಿತು. ನೆಕ್ಸ್ಟ್ ಡ್ರೈವರ್ ಬಂದ. ನಾನು ಟ ನಮಗಿಲ್ಲಿ ಟವರಲ್ಲಿ ಗಾಡಿಗಳು ಕೊಡ್ತಾ ಇರ್ಬೇಕು, ಹೋಯ್ತಾ ಇರ್ಬೇಕು, ಅವ್ರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಹೋಯ್ತಾ ಇರಬೇಕು. ಇದೇ ಆಗಿತ್ತು. ಸರಿ ಅಂದ್ಬಿಟ್ಟು ಮತ್ತೆ ಅವಾಗ ಏನು ಮಾಡ್ತೀವಿ ನಾವು, ಟವರು ಮೈಸೂರು ಕಡೆ, ಮೈಸೂರು ಸರೌಂಡಿಂಗಲ್ಲಿ ಟವರ್ ತುಂಬ್ತಾ ಇದ್ವಿ. ಮೈಸೂರು ಕಡೆ ಸರೌಂಡಿಂಗಲ್ಲಿ ಟವರ್ ತುಂಬ್ತಾ ಇದ್ವಿ. ಸರಿ ಆಯ್ತು ಅಂದ್ ಮಾರನೇ ದಿವಸ ಗಾಡಿ ಲೋಡ್ ಮಾಡಿಸ್ದೆ. ಶುಕ್ರವಾರ ದಿವಸ ಏನೋ, ಶುಕ್ರವಾರ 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 ದಿವಸ ಲೋಡ್ ಮಾಡಿಸ್ದೆ ಗಾಡಿಗೆ ಮಂಗಳೂರಿಗೆ ಬಿಯರು ಕೆ ಬಿ ಡಿಯಿಂದ. ನಮ್ಮದು ರೆಗ್ಯುಲರ ಜಾಸ್ತಿ ಬಿಯರು ಡ್ರಿಂಕ್ಸೇ ತುಂಬಿಸ್ತಾ ಇದ್ದಿದ್ದು. ತುಂಬಿಸ್ದೆ, ಗಾಡಿ ಲೋಡಾಗಿ ಹೋಯ್ತು. ನಾನು ಮೈಸೂರಿಗೆ ಹೋದೆ, ಮೈಸೂರಿಗೆ ಹೋಗಿ ಬಂದೆ. ಶನಿವಾರ ದಿವಸ ಏನಾಯಿತು, ಬೆಳಗ್ಗೆ ಗಾಡಿ ಹೋಯ್ತು. ನಾನು ಇಲ್ಲಿ ಲೋಡ್ ಹೇಳಲಿಲ್ಲ ಶನಿವಾರ, ಇನ್ನೂ ಅಲ್ಲಿ ಎಲ್ಲ ಮೆಟೀರಿಯಲ್ ಪಿಕಪ್ ಆಗಿಲ್ಲ, ಅಲ್ಲಿ ತಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಇಲ್ಲೇ ನೆಲಮಂಗಲದಲ್ಲಿದ್ದೆ. ಗಾಡಿ ಹೋಯ್ತು, ಗಾಡಿ ಮಂಗಳೂರಿಗೆ ಹೋಯ್ತು. ಗಾಡಿ ಖಾಲಿ ಆಗಿಲ್ಲ, ಅಲ್ಲಿ ಡ್ರಿಂಕ್ಸು ಖಾಲಿ ಆಗಿಲ್ಲ, ಆಲ್ಟ್ ಆಗ್ಬಿಡ್ತು ಗಾಡಿ, ಖಾಲಿ ಖಾಲಿ ಆಗಿಲ್ಲ. ಏನಕ್ಕೆ ಖಾಲಿ ಆಗಲಿಲ್ಲ ಅಂತ ಮುಂದೆ ಹೇಳ್ತೀನಿ ಬರ್ರಿ, ಹಾಗೆ ಗೊತ್ತಾಗುತ್ತೆ. ಖಾಲಿ ಆಗಲಿಲ್ಲ, ಹಾಲ್ಟ್ ಆಯಿತು. ಮತ್ತು ನಮಗೆ ಶನಿವಾರ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆಗೇನೋ ಲೋಡ್ ಹೇಳಿದ್ರು ನಮಗೆ ಟವರ್ದು. ಹೋಗು ಇದಕ್ಕೆ ಹೋಗು, ಎಲ್ಲಿಗೆ, ಚಾಮರಾಜನಗರ ಹೋಗು, ಚಾಮರಾಜನಗರದಲ್ಲೆಲ್ಲ ಬಿಚ್ಚಿಟ್ಟವ್ರೆ, ಅಲ್ಲಿ ಬರ್ತಾರೆ, ಇವತ್ತು ಬಿಚ್ಚೋದು, ನಿನ್ನೆ ಎಲ್ಲ ಪೆಂಡಿಂಗ್ ಅವೆಲ್ಲ ಎಲ್ಲ ಹಾಕ್ಕೊಂಡು ತುಂಬ್ಕೊಂಬರುವಂತೆ ಚಾಮರಾಜನಗರ ಹೋಗು ಅಂದರು. ಸರಿ ಚಾಮರಾಜನಗರ ಹೋಗೋಣ ಅಂತೇಳಿ ಸೀದಾ ಅಲ್ಲಿಂದ ಹೊಲ್ಟು ಡೀಸೆಲ್ ಗೀಸೆಲ್ಲ ಹಾಕ್ಕೊಂಡು, ಡೀಸೆಲೆಲ್ಲ ಅವರೇ ಹಾಕೋದು, ಅವ್ರದ್ದೇ ದುಡ್ಡು, ದುಡ್ಡು ಕೊಡ್ತಾರೆ, ನಾವು ಹಾಕ್ಕೊಂಡು ಸೀದಾ ಮಳವಳ್ಳಿ ಇಲ್ಲ, ಮಳವಳ್ಳಿ ಅಲ್ಲ, ಮದ್ದೂರು ಹತ್ತತ್ರ, ಚನ್ನಪಟ್ಟಣ ಬಿಟ್ಟು ಮದ್ದೂರು ಹತ್ತತ್ರ ಹೋದೆ. ಫೈನಾನ್ಸ್ನವ್ರು ಬಂದು ನನ್ನ ಗಾಡಿ ಹಿಡ್ಕೊಂಬಿಟ್ರು. ಹಿಂಗಿರ್ಬೇಕು ನೋಡಿ, ಫೈನಾನ್ಸ್ನವ್ರು ಬಂದು ನನ್ನ ಗಾಡಿ ಹಿಡ್ಕೊಂಡ್ರು. ಅದೇ ಆ ಗಾಡಿ ಬಿಡ್ಸಕ್ಕಂತ ಈ ಗಾಡಿಗೆ ಎರಡು ಕಂತು ಡ್ಯೂ ಇಟ್ಟು ಈ ದುಡ್ಡೆಲ್ಲ ತೆಗ್ದು ಅದಕ್ಕೆ ಹಾಕಿ ಗಾಡಿ ಬಿಡಿಸಿದ್ನಲ್ಲ, ಈ ಗಾಡಿ ಫೈನಾನ್ಸ್ನವ್ರು ಹಿಡ್ಕೊಂಬಿಟ್ರು. ಆಮೇಲೆ ಮ್ಯಾನೇಜರ್ ಹತ್ರ ಅವ್ರ ಇವ್ರ ಹತ್ರ ಏನು ಮಾತಾಡಿದ್ರು ಬಗೆಹರಿಲೇ ಇಲ್ಲ, ಬಗೆಹರಿಲೇ ಇಲ್ಲ. ಸರ್ ಒಂದು ವಾರ ಟೈಮ್ ಕೊಡಿ ಹಂಗೆ ಹಿಂಗೆ ಅಂದರು, ಬಗೆಹರಿಲೇ ಇಲ್ಲ. ಗಾಡಿ ಬಂದು ಎತ್ಕೊಂಡು ಹೋಗೇ ಬಿಟ್ರು. ಗಾಡಿನ ಫೈನಾನ್ಸ್ನವ್ರು ಸೀಸ್ ಮಾಡ್ಕೊಂಡು ಎತ್ಕೊಂಡು ಹೋಗೇ ಬಿಟ್ರು. ನಾನು ಚನ್ನಪಟ್ಟಣದಲ್ಲಿ ಬಿಟ್ಬಿಟ್ರು ನನ್ನ ಗಾಡಿನ ಎತ್ಕೊಂಡು ಹೋದ್ರು. ತಗೊಂಡೋಗಿ ನಮ್ಮ ನಾಯಂಡಹಳ್ಳಿ ತವ ಶೆಡ್ಡು ಶೆಡ್ಗೆ ಹಾಕಿರು. ಶೆಡ್ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಯಾವ ಶೆಡ್ಡು ಅಂತ. ಅದೇ ಶೆಡ್ಡು ನಮ್ಮ ದರ್ಶನ್ ಅವ್ರದ್ದು ಇದಾಗಿತ್ತಲ್ಲ, ಅದೇ ಶೆಡ್ಡಲ್ಲಿ ಗಾಡಿ ತೊಗೊಂಡೋಗಿ ಹಾಕಿದ್ರು. ಯಾಕಂದ್ರೆ ನಮ್ಮ ದೊಡ್ಡ ಗಾಡಿ ಎಲ್ಲ ಸೀಸ್ ಆದರೆ ಅದೇ ಶೆಡ್ಡಲ್ಲೇ ತೊಗೊಂಡೋಗಿ ಹಾಕೋದು. ಆ ಶೆಡ್ಡಲ್ಲಿ ತೊಗೊಂಡೋಗಿ ಹಾಕಿದ್ರು. ಇವಾಗ ನನಗೆ ಗಾಡಿ ಇಲ್ಲ, ಇಲ್ಲಿ ಟವರ್ಗೆ ಲೋಡ್ ಹೇಳವ್ರೆ, ಚಾಮರಾಜನಗರದಿಂದ ಲೋಡ್ ಮಾಡಲೇಬೇಕು. ಈ ಗಾಡಿ ನೋಡಂದ್ರೆ ಈ ಗಾಡಿ ಮಂಗಳೂರಲ್ಲಿ ಹೋಗಿ ಹಾಲ್ಟ್ ಆಗ್ಬಿಡೈತೆ, ಏನು ಮಾಡೋದು? ಅವರು ಕೇಳೋದಿಲ್ಲ ಅದನ್ನು, ಯಾರೋ ನಾವು ಅಟ್ಯಾಚ್ ಮಾಡಿರೋರು ಕೇಳ್ತಾ ಇಲ್ಲ. ಸರಿ ಅಂದ್ಬಿಟ್ಟು ಮಂಡ್ಯದಲ್ಲಿ ಒಂದು ವೀರಭದ್ರೇಶ್ವರ ಟ್ರಾನ್ಸ್ಪೋರ್ಟ್ ಐತೆ, ಇವಾಗಲೂ ಇರಬೇಕೇನಪ್ಪ. ಆ ಟ್ರಾನ್ಸ್ಪೋರ್ಟ್ನವ್ರು ಫೋನ್ ಮಾಡಿದೆ, ಅವರು ಗಾಡಿ ಇಲ್ಲ ಅಂದರು. ಆಮೇಲೆ ಮೈಸೂರಿಗೆ ಉತ್ತಮ್ ರೋಡ್ ಲೈನ್ಸ್ ಅಂತ ಒಂದೈತೆ ಬಂಬು ಬಜಾರಲ್ಲಿ, ಅವ್ರಿಗೆ ಫೋನ್ ಮಾಡಿದೆ, ಅವರು ಇಲ್ಲ ಅಂದ್ರೆ. ಆಮೇಲೆ ಮಮತಾ ಟ್ರಾನ್ಸ್ಪೋರ್ಟ್ ಅಂತ ಒಂದೈತೆ, ಅವ್ರಿಗೆ ಫೋನ್ ಮಾಡಿದಾಗ ಅವರು ಗಾಡಿ ಕೊಟ್ಟರು, ಬಾಡಿಗೆ ಗಾಡಿ ಕೊಟ್ಟರು. ಒಂದು ಬಾಡಿಗೆ ಗಾಡಿ ಮಾಡಿ ಅದ್ರಾಗ ತುಂಬ್ಕೊಬಂದು, ನಮ್ಮ ಕೈ ಕೈಯಿಂದ ಖರ್ಚದಲ್ಲ ಎಕ್ಸ್ಟ್ರಾ, ಅದ್ರಾಗ ತುಂಬ್ಕೊಬಂದು ಅದ್ರಾಗೆ ಹೋಗಿ ಭಾನುವಾರ ದಿವಸ ಲೋಡ್ ಮಾಡ್ಕೊಂಡು, ಈ ಗಾಡಿ ಖಾಲಿ ಆಗಿಲ್ಲ, ಇಲ್ಲಿ ಶನಿವಾರ ದಿವಸ ಖಾಲಿ ಆಗಿಲ್ಲ. ಬಾ ನನಗೆ ಶನಿವಾರ ಅವತ್ತೇನೋ ನಮ್ಮ ಮ್ಯಾನೇಜರ್ಗೆ ಹೇಳಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಅವತ್ತು ಆಲ್ಟ್ ಮಾಡ್ಕೊಂಡು ಶನಿವಾರ ದಿವಸ ಈ ಥರ ಎಲ್ಲ ಆಗ್ಬಿಡುತ್ತೆ, ಫೈನಾನ್ಸ್ ಸೀಸ್ ಆಗ್ಬಿಡುತ್ತೆ ಗಾಡಿ ಅಂತೇಳಿ ಸ್ವಲ್ಪ ಮ್ಯಾನೇಜರ್ ಪರಿಚಯ ಇದ್ರಲ್ಲ ಹೇಳ್ಬಿಟ್ಟು, ಸರಿ ಆಯ್ತಪ್ಪ ನಾಳೆ ನಾನು ಗಾಡಿ ವ್ಯವಸ್ಥೆ ಮಾಡಲೇಬೇಕು, ನಾಳೆ ಮೆಟೀರಿಯಲ್ ಬರಲೇಬೇಕು ಅಂದರು. ಸರಿ ಅಂದ್ಬಿಟ್ಟು ಏನು ಮಾಡಿದೆ, ಅಲ್ಲಿ ಹೋಗಿ ಬೇರೆ ಗಾಡಿ ಬಾಡಿಗೆ ಗಾಡಿ ಕರೆಸಿ ಅವ್ರು ಬಂದು ಅಲ್ಲಿಂದ ಆ ಗಾಡಿಗೆಲ್ಲ ತುಂಬಿಸ್ಕೊಂಡು ಅದೇ ಗಾಡಿಯಲ್ಲಿ ಬಂದು ಅಲ್ಲೇ ಇದ್ದೆ ನಾನು. ಇಲ್ಲಿ ಬೆಂಗ್ ಬೆಂಗಳೂರು ಬಂದು ಹೋಗೋಕ್ಕಾಗಲ್ಲ. ಅಲ್ಲಿಂದ ಸೀದಾ ಬಸ್ ಹತ್ಕೊಂಡು ಚಾಮರಾಜನಗರಕ್ಕೆ ಹೋದೆ. ಅಲ್ಲಿಂದ ಬಾಡಿಗೆ ಗಾಡಿನ ಅಲ್ಲಿಗೆ ಬಂತು. ಆ ಗಾಡಿಯಲ್ಲೇ ಮಲಿಕೊಂಡು ಹಿಂದ್ಗಡೆ ಬೆಳಗ್ಗೆ ಎದ್ದು ನಮ್ಮ ಹುಡುಗರೆಲ್ಲ ಸಿಕ್ಕರಲ್ಲ, ಅವ್ರ ಹತ್ರ ಎಲ್ಲ ಶಿಫ್ಟ್ ಮಾಡ್ಕೊಂಡು ಭಾನುವಾರ ಬಂದೆ. ಭಾನುವಾರ ಬಂದು ಸೋಮವಾರ ಆ ಗಾಡಿನ ಖಾಲಿ ಮಾಡಿಸಿ ಆ ಕಡೆ ಕಳಿಸ್ದೆ. ಸೋಮವಾರ ಡ್ಯೂಟಿ ಇಲ್ಲ ಅಂದರು. ನನ್ನ ಪುಣ್ಯಕ್ಕೆ ಸೋಮವಾರ ಡ್ಯೂಟಿ ಇಲ್ಲ ಅಂದರು. ಡ್ಯೂಟಿ ಇಲ್ಲ ಅಂದ್ರೆ ಒಳ್ಳೇದಾಯ್ತು ಅಂತ ಸುಮ್ಮನೆ ಆಗ್ಬಿಟ್ಟೆ. ಯಾಕಂದ್ರೆ ಗಾಡಿ ಕೊಡಲೇಬೇಕು, ಡ್ಯೂಟಿ ಇದ್ದರೆ ಗಾಡಿ ಕೊಡಲೇಬೇಕು ನಾನು ಅಟ್ಯಾಚ್ ಮಾಡಿರೋದು. ಸರಿ ಅಂದ್ಬಿಟ್ಟು ಈ ಗಾಡಿ ಫೋನ್ ಮಾಡಿದ್ರೆ ಸೋಮವಾರ ಬೆಳಗ್ಗೆ, ಭಾನುವಾರ ಇನ್ನೇನು ಖಾಲಿ ಆಗಲ್ಲ ಡ್ರಿಂಕ್ಸು, ಶನಿವಾರ ಖಾಲಿ ಆಗಿಲ್ಲ. ಸೋಮವಾರ ಬೆಳಗ್ಗೆ ನಮ್ಮ ಹುಡುಗ ಒಬ್ಬ ಲೋಕಿ ಅಂದ್ಬಿಟ್ಟು ನಿಟ್ಟೂರವನು ಫೋನ್ ಮಾಡ್ದ. ಅವ್ನು ರೆಗ್ಯುಲರಾಗಿ ಜಾಸ್ತಿ ಅಲ್ಲಿ ಮಂಗಳೂರಲ್ಲಿ ಏನೋ ಓಡಿಸಿದ. ಅವ್ನು ಫೋನ್ ಮಾಡ್ದ, ಅಣ್ಣ ನಿನ್ನ ಗಾಡಿ ಖಾಲಿ ಮಾಡ್ಬೇಕಂತೆ, ಡ್ರೈವರ್ಗಳು ಯಾರು ಇಲ್ಲ ಅಣ್ಣ ಗಾಡಿ ತವ, ಡ್ರೈವರ್ ಕಳ್ಸೋಣ ಗಾಡಿ ಖಾಲಿ ಮಾಡಕ್ಕೆ ಬಿಡ್ಬೇಕಂತೆ ಅಂದ. ನಾನು ಡ್ರೈವರ್ಗೆ ಫೋನ್ ಮಾಡಿದ್ರೆ, ಅಣ್ಣ ಇಲ್ಲಿ ಆಫೀಸಿಂದ ಹೋಗ್ತಾ ಇದ್ದೀನಿ ಅಣ್ಣ, ಒಂದೊಂದು ಐದು ನಿಮಿಷ ಹೋಗ್ಬಿಡ್ತೀನಿ ಅಣ್ಣ ಅಂತಾನೆ. ಒಂಬತ್ತುವರೆ ಆದ್ರೆ ಇನ್ನು ಗಾಡಿ ತಗೋಗಿಲ್ಲ ಅಂದ್ರೆ ಹೆಂಗಪ್ಪ ನೀನು, ಗಾಡಿ ಬಿಟ್ಟು ಎಲ್ಲಪ್ಪ ಹೋಯ್ತೆ, ಗಾಡಿ ಖಾಲಿ ಮಾಡಿಸೋದಲ್ವೇನಪ್ಪ ಅಂತ ಹೇಳಿದಾಗ, ಆಮೇಲೆ ಇಲ್ಲ ಅಣ್ಣ ಹೋಗ್ತಾ ಇದ್ದೀನಿ ಅಣ್ಣ ಅಂದ. ಅಲ್ಲಿ ಹೋಗ್ಬಿಟ್ಟು ಐದು ನಿಮಿಷ ಬಿಟ್ಟು ರಿಟರ್ನ್ ಫೋನ್ ಮಾಡ್ದೆ, ಅಣ್ಣ ಈ ಥರ ರಾತ್ರಿ ಆಫೀಸ್ ತಾವ ಮಲಗಿದ್ದಾಗ ಪರ್ಸ ಜೋಬಲ್ಲಿ ಇಕ್ಕಿದ್ದ ದುಡ್ಡು ಯಾರೋ ಕದ್ಬಿಟ್ಟಾರಣ್ಣ, ಜೋಬಲ್ಲಿ ದುಡ್ಡಿಲ್ಲ ಅಣ್ಣ, ಖಾಲಿ ಮಾಡೋಕೆ ದುಡ್ಡು. ಡ್ರಿಂಕ್ಸ್ ಲೋಡ್ಗಳು ಅನ್ಲೋಡ್ ಮಾಡೋಕೆ ಮುಂಚೆನೇ ದುಡ್ಡು ಕೊಡಬೇಕು. ಫಸ್ಟು ದುಡ್ಡು ಇಸ್ಕೊಂಡೆ ಅನ್ಲೋಡಿಂಗ್ ಚಾರ್ಜ್ ಏನಿದೆ ಅದು ನಮಗೆ ಸಪ್ರೇಟಾಗಿ ಟ್ರಾನ್ಸ್ಪೋರ್ಟ್ನವ್ರು ಕೊಡ್ತಾರೆ. ಅದನ್ನು ಅವರು ಫಸ್ಟೇ ನಾವು ಅವ್ರಿಗೆ ಕೊಡಬೇಕು. ಅವ್ರು ಕೊಟ್ಟರೆ ಅವ್ರು ಖಾಲಿ ಮಾಡೋದು, ಇಲ್ಲಾಂದರೆ ಖಾಲಿ ಮಾಡಲ್ಲ. ಇಲ್ಲಾಂದರೆ ಅವರು ಖಾಲಿ ಮಾಡಲ್ಲ. ಸರಿ ಇನ್ನೇನು ಮಾಡ್ತೀಯ ಅಂದ್ಬಿಟ್ಟು ಆಮೇಲೆ ಅವ್ನು ಲೋಕಿ ಇದ್ನಲ್ಲ, ಲೋಕಿಗೆ ಫೋನ್ ಮಾಡಿ, ಲೋಕಿ ಅವ್ರಿಗೆ ಎರಡು ಸಾವಿರ ಕಾಸು ಕೊಡು ಅಂತ ಹೇಳಿ ಲೋಕಿ ಲೋಕಿ ಕಡೆಯಿಂದನೇ ಅವ್ರಿಗೆ ಎರಡು ಸಾವಿರ ಕಾಸು ಕೊಡಿಸ್ದೆ. ಆ ಲೋಕಿಗೆ, ಲೋಕಿನೂ ವಿಡಿಯೋ ನೋಡ್ತಾನೆ, ಇವತ್ತಿನವರೆಗೂ ಆ ದುಡ್ಡು ಕೊಟ್ಟಿಲ್ಲ. ಯಾವಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲೇನೋ ಆಗಿದ್ದಿದ್ದು ಘಟನೆ, ಹದಿನೆಂಟು ಹತ್ತೊಂಬತ್ತರಲ್ಲಿ ಇರಬೇಕು ಆಗಿರೋ ಘಟನೆ ಅಷ್ಟೇ, ಭಾಳ ಲಾಂಗೇನಿಲ್ಲ, ಹದಿನೆಂಟು ಹತ್ತೊಂಬತ್ತರಲ್ಲೇ ಆಗಿರೋದು ಇದು ಈ ಘಟನೆ.
Loki ಎಲ್ಲ ಹತ್ತೊಂಬತ್ತೆ ಪಕ್ಕ ಗೊತ್ತು, ಹತ್ತೊಂಬತ್ತೆ ಹದಿನೆಂಟು ಗಾಡಿ ತಗೊಂಡಿದ್ದು. ಹತ್ತೊಂಬ ಎರಡು ತಿಂಗಳಲ್ಲೇ ಗಾಡಿ ಅಪ್ಸೈಡ್ ಆಗಿತ್ತು, ಹನ್ನೊಂದನೇ ತಿಂಗಳಲ್ಲಿ ಅಪ್ಸೈಡ್ ಆಗಿತ್ತು. ಅದೊಂದು ಎರಡು ತಿಂಗಳು ಜನವರಿ ಫೆಬ್ರವರಿಯಲ್ಲೇನೋ ಗಾಡಿ ಬಿಡಿಸಿದ್ದು, ಫೆಬ್ರವರಿ ತಿಂಗಳಲ್ಲೇ ಈ ಥರ ಆಗಿದ್ದು, ಫೆಬ್ರವರಿ ಮಾರ್ಚಲ್ಲೇನೋ ಆಗಿದ್ದದು. ಒಂದು ತಿಂಗಳಿಂದ ಮುಂದೆ ಇರ್ಬೋದೇನೋ, ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಹತ್ತೊಂಬತ್ತರಲ್ಲೇ ಆಗಿದ್ದು ಈ ಘಟನೆ. ಸರಿ ಅಂತ ಅವ್ನಿಗೆ ಎರಡು ಸಾವಿರ ಕೊಟ್ಟೆ. ಅವ್ನಿಗೆ ಇವತ್ತವರೆಗೂ ನಮ್ಮ ಲೋಕಿಗೆ ಕಾಸೇ ಕೊಟ್ಟಿಲ್ಲ. ಆಮೇಲೆ ಖಾಲಿ ಆದ್ಮೇಲೆ ಫೋನ್ ಮಾಡಪ್ಪ ಅಂತ ಹೇಳಿದೆ. ಖಾಲಿ ಆದಮೇಲೆ ಫೋನ್ ಮಾಡ್ದೆ, ಅಲ್ಲಿಂದ ಖಾಲಿ ತಗೊಂಬಂದ್ಬಿಡು, ಖಾಲಿ ತಗೊಬಂದ್ಬಿಡು ನೀನು ಅಂತ ಹೇಳಿದೆ. ಆಮೇಲೆ ಈ ನಮ್ಮ ಲೋಕಿ ಫೋನ್ ಮಾಡ್ಬಿಟ್ಟು, ಅಣ್ಣ ನಿನ್ನ ಗಾಡಿ ಶನಿವಾರನೇ ಖಾಲಿ ಆಗ್ಬೇಕಾಯ್ತಂತೆ, ಇವರು ಬೆಳಗ್ಗೆ ಅಂದರೆ ಕೆಲವು ಟೈಮ್ ಏನಾಗುತ್ತೆ, ಬೆಳಗ್ಗೆ ಟೈಮು ಶಿಫ್ಟು ಡ್ರಗ್ಸ್ ಖಾಲಿ ಮಾಡೋದು, ಮತ್ತು ಸಂಜೆ ಟೈಮಲ್ಲಿ ಶಿಫ್ಟ್ ಮಾಡಿ ಖಾಲಿ ಮಾಡ್ತಿದ್ರು. ಇವರು ಬೆಳಗ್ಗೆ ಗಾಡಿಗಳಿತ್ತು ಅಂತ ಖಾಲಿ ಮಾಡಿಲ್ಲ, ಸಂಜೆ ಖಾಲಿ ಮಾಡೋಕೆ ಬಿಡ್ಬೇಕು ಕರೆದಾಗ ಡ್ರೈವರ್ ಇರ್ಲಿಲ್ವಂತೆ. ಇವ್ರು ಏನು ಮಾಡ್ಬಿಟ್ಟಾರೆ, ಇಲ್ಲಿ ಕೆಲವೊಬ್ಬ ಡ್ರೈವರ್ಗಳು ಅವ್ರೆ ಮಂಗಳೂರಲ್ಲಿ ವೀರಾಂಜನೇಯ ಆಫೀಸು, ಉದಯ ಆಫೀಸ್ ಆಗಲಿ, ನವೀನನ ಆಫೀಸಲ್ಲಿ ಹೋಗೋ ಡ್ರೈವರ್ಗಳು ಹೆಂಗಂದ್ರೆ ಆ ಲೈನ್ಗೆ ಅದೇ ಬೇಕು ಅವ್ರಿಗೆ. ಅಲ್ಲಿ ಹೋಗೋದು ಆಫೀಸಲ್ಲಿ ಕೆಲವೊಬ್ರು ಮಾತ್ರ, ಎಲ್ಲರಲ್ಲ, ಅಲ್ಲೋಗಿ ಆಫೀಸಲ್ಲಿ ಕೂತ್ಕೊಂಡು ಇಸ್ಪೇಟೆ ಆಡ್ಕೊಂಡು ಅದು ಇದು ಟೈಮ್ ಪಾಸ್ ಮಾಡ್ಕೊಂಡು ಇವೇ ಕೆಲಸ. ಇವ್ನು ಹೋಗವನೇ ಬೆಳಗ್ಗೆ ಖಾಲಿ ಮಾಡಿಲ್ಲ ಅಂದ್ಕೂಡಲೇ ಸೀದಾ ಆಫೀಸ್ ಹತ್ರ ಹೋಗ್ಬಿಡೋಣ, ಅಲ್ಲೋಗಿ ಇಸ್ಪೇಟೆ ಆಡ್ಕೊಂಡು ಇಸ್ಪೇಟೆ ಆಡ್ಕೊಂಡು ದುಡ್ಡೆಲ್ಲ ಕಳ್ಕೊಂಬಿಡಾರೆ. ಏನೋ ಕತೆ ಒಂದು ಹೋಲಿ ಅತ್ತಾಗ ಏನು ಮಾಡೋಕ್ಕಾಗಲ್ಲ. ಖಾಲಿ ಮಾಡ್ಕೊಂಡು ಸಂಜೆ ಟೈಮಲ್ಲಿ ಖಾಲಿ ಮಾಡೋ ಟೈಮಿಗೆ ಇವ್ರು ಹೋಗಿಲ್ಲ, ಗಾಡಿ ತವ ಗಾಡಿ ತಗೋಗಿಲ್ಲ. ಅವ್ರದಿಗೆ ನಂಬರ್, ಓನರ್ ನಂಬರ್ ಇರಲ್ಲ ಅವ್ರ ಹತ್ರ, ಡ್ರೈವರ್ ನಂಬರ್ ಅಷ್ಟೇ ಎಂಟ್ರಿ ಮಾಡ್ತೀವಿ ಪ್ರತಿಯೊಂದು. ನಾವು ಡಿಪೋದಲ್ಲಿ ಹೋದಾಗ್ಲೂ ಎಲ್ಲೇ ಹೋಗಲಿ, ಈ ಗಾಡಿ ಆಗಲಿ ಪ್ರತಿಯೊಂದು ಗಾಡಿ ಆಗಲಿ, ಈಗ ನಾವು ಹೋಗಿ ಎಂಟ್ರಿ ಮಾಡಿದ್ವಾ, ಸೀರಿಯಲ್ ನಂಬರ್ ಹಾಕಿದ್ವಾ, ಅಲ್ಲಿ ಏನು ಮಾಡ್ತೀವಿ, ಡ್ರೈವರ್ ನಂಬರ್ ನಂಬರೇ ಕೊಟ್ಟು ಬರೋದು, ಓನರ್ ನಂಬರ್ ಕೊಟ್ಟು ಬಂದಿರಲ್ಲ, ಡ್ರೈವರ್ ನಂಬರೇ ಕೊಡೋದು. ಅವನು ಫೋನ್ ಮಾಡಿ ಕರೆದವ್ರು, ಅವ್ನು ಹೋದವನು ಹೋಗಿಲ್ಲ ಹೋಗಿಲ್ಲ ಗಾಡಿ ಖಾಲಿ ಮಾಡಿಸಿಲ್ಲ. ಶನಿವಾರ ಖಾಲಿ ಮಾಡಿದ್ರೆ ನಮಗೇನೋ ವರ್ಕೌಟ್ ಆಗಿರೋ, ಶನಿವಾರ ಖಾಲಿ ಮಾಡಿಸಿಲ್ಲ. ಸರಿ ಅಂದ್ಬಿಟ್ಟು ಭಾನುವಾರ ಸೋಮವಾರ ಗಾಡಿ ಖಾಲಿ ಆಯಿತು. ಎಮ್ ಟಿ ತಗೊಂಬಾರಪ್ಪ, ಎಮ್ ಟಿ ತಗೊಂಬಾರಪ್ಪ ಅಂತೇಳಿ ಎಮ್ ಟಿ ತರಿಸ್ಬಿಟ್ಟೆ. ಅಲ್ಲಿಂದ ಎಮ್ ಟಿ ತಗೊಬಂದು ಇಲ್ಲಿ ಬಂದು ತಿರ್ಗಾ ಡೀಸೆಲ್ ದುಡ್ಡೆಲ್ಲ ಅರೇಂಜ್ ಮಾಡಿ ಹಾಕಿ ಎಮ್ ಟಿ ತರಿಸಿ ಆ ಗಾಡಿ ತಗೊಂಡು, ಈಗ ಈ ಗಾಡಿ ಇಲ್ವಲ್ಲಪ್ಪ, ಈ ಫೈನಾನ್ಸ್ ಆಗ್ಬಿಡುತ್ತೆ, ನನಗೆ ಈ ಗಾಡಿ ಟವರ್ಗೆ ಬೇಕಪ್ಪ ಅಂದ್ಬಿಟ್ಟು ಆ ಡ್ರೈವರ್ನ ಬೇಡ ಅಂತ ಕಳಿಸ್ಬಿಟ್ಟು ಈ ಗಾಡಿ ತಗೊಂಡು <clears throat> Ashok Layland boss ಗಾಡಿದು ಈ ಗಾಡಿನ ತಗೊಂಡು ಒಂದು ಒಂದೂವರೆ ತಿಂಗಳು ಒಂದು ಒಂದೂವರೆ ತಿಂಗಳು ಅವಾಗ ಈ ಚ ಇದ್ರ ಕಡೆ ಎಲ್ಲ ಮೈಸೂರು ಕಡೆ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಕೆ ಬಿ ಕ್ರಾಸು ಈ ಕಡೆ ಎಲ್ಲ ಸ್ವಲ್ಪ ಮುಗಿಸ್ಕೊಂಡು ಅಲ್ಲಿಂದ ತಿರ್ಗಾ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಆ ಕಡೆ ಹೋಗ್ಬೇಕಾಯ್ತು. ಆ ಕಡೆ ಹೋಗ್ಬೇಕಾದ್ರೆ ಏನೇನೋ ವ್ಯವಸ್ಥೆ ಮಾಡಿ ಇರೋ ಬರೋ ಸಾಲ ಎಲ್ಲ ಮಾಡಿ ಏನೋ ಮಾಡಿ ಎರಡು ತಿಂಗಳಾಯಿತು ಆ ಗಾಡಿ ಸೀಸ್ ಆಗಿ. ಮುಂಚೆ ಅಡ್ಕಂತಿತ್ತು, ಮತ್ತು ಸೀಸ್ ಆಗಿ ಎರಡು ತಿಂಗಳು ಒಂದೂವರೆ ತಿಂಗಳೇನಾಗಿತ್ತು. ಎರಡನೇ ತಿಂಗಳಿಗೆ ಅಲ್ಲಿಗೆ ಎರಡು ಕ ನಾಲ್ಕು ಕಂತು ಕಟ್ಟಿ ಗಾಡಿ ಬಿಡಿಸ್ದೆ. ತಿರ್ಗಾ ಬಿಡಿಸ್ಬೇಕಲ್ಲ, ಗಾಡಿ ಬಿಡಂಗಿಲ್ಲ, ನಾಲ್ಕು ಕಂತು ಕಟ್ಟಿ ಇಲ್ಲದ ಸಾಲ ಎಲ್ಲ ಮಾಡಿ ತಿರ್ಗಾ ಏನೋ ಮಾಡಿ ಆ ಗಾಡಿ ಮತ್ತೆ ಬಿಡಿಸ್ದೆ, ಬಿಡಲಿಲ್ಲ. ಶೆಡ್ಡಲ್ಲಿರೋ ಗಾಡಿ ತರಿಸಿ ಫೈನಾನ್ಸ್ ಕಟ್ಟಿ ಬಿಡಿಸ್ಕೊ ಬಂದೆ. ಬಿಡಿಸ್ಕೊ ಬಂದು ಈಗ ತಿರ್ಗಾ ಡ್ರೈವರ್ ಬೇಕಲ್ಲಪ್ಪ, ಗಾಡಿ ಬಿಡಿಸ್ಕೊ ಬಂದು ಡ್ರೈವರ್ ಬೇಕಲ್ಲ. ಒಂದು ನಾನು ಟವರಾಗಿ ಓಡಿಸ್ತಾ ಇದ್ದೀನಿ, ನಂದು ನಡೀತಿತ್ತು. ನಮಗೆ ಈ ಗಾಡಿ ಏನಾಗೋದು, ಬಾಸ್ ಗಾಡಿ ಟವರಾಗಿ ನಡೀತಿರಲಿಲ್ಲ. ಇದೊಂದು ಸ್ವಲ್ಪ ವೈಟ್ ಬಾಡಿ ಐತಲ್ಲ, ಇದು ಹೈಟ್ ಇರಲಿಲ್ಲ. ನಮ್ಗೆ ಈ ಕಮಟ್ ಹೈಟ್ ಇತ್ತು, ಹೈಟ್ ಬಾಡಿ ಬೇಕು, ಅದು ಯಾಕಂದ್ರೆ ಸ್ವಲ್ಪ ಟವರ್ಗಳು ಇದುಗಳೆಲ್ಲ ಹೈಟ್ ಜಾಸ್ತಿ ಬರ್ತವೆ ಅಂದ್ಬಿಟ್ಟು ಆ ಗಾಡಿ ತಗ ಆ ಗಾಡಿನ ಟವರ್ಗೆ ಹಾಕೊಂಡು ಈ ಗಾಡಿನ ಒಬ್ಬ ಡ್ರೈವರ್ಗೆಲ್ಲ ಹೇಳಿ, ಯಾರೋ ಒಬ್ಬ ರವಿ ಅಂತೇಳಿ ಒಬ್ಬ ತುಮಕೂರವ್ನ ಡ್ರೈವರು, ಅವ್ನು ಬಂದು ಒಂದು ತಿಂಗಳು ಓಡಿಸ್ದ. ಅಂದರೆ ಅವನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದ, ಅಲ್ಲಿ ಏನೋ ಸಮಸ್ಯೆ ಆಗಿ ಬಿಟ್ಟು ಬಂದಿದ್ದ ಅಷ್ಟೇ. ಅವನು ಒಂದು ತಿಂಗಳು ಓಡಿಸ್ತೀನಿ ಅಂತ ಹೇಳಿದ್ದಷ್ಟೇ.
ಅವನು ಒಂದು ತಿಂಗಳು ಓಡಿಸ್ದ ಆ ಕಡೆ. ಆಮೇಲೆ ತಿರ್ಗಾ ಎಲ್ಲೆಲ್ಲ ಹುಡ್ಕಾಡಿ ಯಾರೋ ಒಬ್ಬ ಡ್ರೈವರು ಸಿಕ್ಕರು ನಮಗೆ. ಯಾರೋ ಅವ್ರ ಹೆಸರು ಯಲ್ಲಪ್ಪ ಅಂತೇನೋ ಒಬ್ಬ ಡ್ರೈವರು, ಹುಣಸಗಿ ಸೈಡ್ನವರು, ಗುಲ್ಬರ್ಗ ಹುಣಸಗಿ ಸೈಡ್ನವರು. ಅವರು ಇಲ್ಲಿ ನೆಲಮಂಗಲದಲ್ಲಿ ಅವ್ರ ಫ್ಯಾಮಿಲಿ ಎಲ್ಲ ಬೇರೆ ಕೆಲಸ ಮಾಡ್ತಿದ್ದಾರೆ. ಇವರು ಅಲ್ಲಿ ಏನೋ ಕ್ರೂಸರನ್ನು ಓಡಿಸಿದ್ರಂತೆ. ಸ್ವಲ್ಪ ವಯಸ್ಸಾಗಿತ್ತು, ನನಗಿಂತ ಸ್ವಲ್ಪ ವಯಸ್ಸು. ಅವರು ಬಂದರು. ಅವ್ರ ಕಡೆಯವರೆಲ್ಲ ಇಲ್ಲಿ ಕೆಲಸ ಮಾಡ್ತಿದ್ರು. ಅವ್ರಿಗೆಲ್ಲ ವಿಚಾರಿಸಿದಾಗ ಅವ್ರು ನಮ್ಮೂರಲ್ಲಿ ನಮ್ಮವರೊಬ್ರು ಅವರೇ ಅಂತೇಳಿ ಅವರೇ ಕರೆಸಿದ್ರು ಡ್ರೈವರ್ನ. ಸ್ವಲ್ಪ ವಯಸ್ಸಾದವರು. ಸರಿ ಅಂದ್ಬಿಟ್ಟು ಏನು ಮಾಡಿದೆ, ಅವ್ರ ಕೈಲಿ ಗಾಡಿ ಕೊಟ್ಟೆ. ಅವ್ರಿಗೆ ಒಂದು ಹದಿನೈದು ದಿವಸ ಓಡಿಸಿರು. ಅವ್ರಿಗೆ ತಾರ್ಪಾಲ್ ಹಾಕೋದು ಎಲ್ಲ ಸಮಸ್ಯೆ ಆಗುತ್ತೆ ಅಣ್ಣ, ಹಂಗಣ ಹಿಂಗಣ ಅಂದರು. ಸರಿ ಇನ್ನೇನು ಮಾಡ್ತೆ ಅಂದ್ಬಿಟ್ಟು ನಮ್ಮ ಟವರಾಗೆ ನಮ್ಮ ಮ್ಯಾನೇಜರ್ ಹತ್ರ ಕೇಳ್ಬಿಟ್ಟು ಮ್ಯಾನೇಜರ್ ಹತ್ರ ಕೇಳ್ಬಿಟ್ಟು ಅಣ್ಣ ಇದೇನಾ ಈ ಗಾಡಿನ ತಗೋತೀನಿ, ನಮ್ಮ ಡ್ರೈವರ್ ಸೆಟ್ ಆಗಲ್ಲ, ಸ್ವಲ್ಪ ಹೈಟ್ ಆದ್ರೂ ಕ್ಲೀನಾಗಿ ಹಗ್ಗ ಹಾಕೊಂಡು ಏನೋ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿದ್ಮೇಲೆ ಸರಿ ಆಯಿತು ಅಂದರು. ಆವಾಗ ಮತ್ತೆ ಶಿಫ್ಟ್ ಮಾಡಿದೆ ಬಾಸ್ ಗಾಡಿ. ನಾನು ಹೋದೆ, ಈ ಕಮಾಂಡ್ ಗಾಡಿಗೆ ಅವ್ರು ಹೋದರು. ಅವ್ರಿಗಂದ್ರೆ ಕಮಾಂಡ್ ಫಿಕ್ಸ್ ಮಾಡಿ ಕೊಟ್ಬಿಟ್ಟಿದ್ದೆ. ಮಂಗಳೂರು, ಬೆಂಗಳೂರು, ಹಿಂಗೆ ಬಿಜಾಪುರ ಹಿಂಗೆ ಹೋಗಿ ಬರೋರು, ನಿಧಾನಕ್ಕೆ ಹೋಗಿ ನಿಧಾನಕ್ಕೆ ಬರೋರು. ಹಂಗು ಹಿಂಗು ಅವ್ರು ಒಂದು ಒಂದು ಎರಡು ತಿಂಗಳು ಕಾಲ ಕಳೆದ್ರು. ಎರಡು ತಿಂಗಳು ಕಾಲ ಕಳೆದ್ರು. ಅದೇನಾಗ್ಬಿಡ್ತು, ಮಳೆ ಟೈಮು ಅದು ಇದು ಅನ್ಕೊಂಬಿಟ್ಟು ಸ್ವಲ್ಪ ಮಳೆ ಟೈಮು ಮಳೆ ಟೈಮ್ ಅಂದ್ಬಿಟ್ಟು ಸ್ವಲ್ಪ ಲೋಡ್ಗಳು ಆಗ್ತಿರ್ಲಿಲ್ಲ, ಟ್ರಿಪ್ಗಳು ಆಗ್ತಿರ್ಲಿಲ್ಲ, ಕಂತುಗಳು. ಮತ್ತೇನಾಗ್ಬಿಡ್ತು ನಮಗೆ ಇದು ಅಟ್ಯಾಚ್ ಮಾಡಿರೋದು ಸಾಲ ಸಿಕ್ಕಾಪಟ್ಟೆ ಆಗ್ಬಿಡೈತೆ. ಯಾಕಂದರೆ ಈಗ ಆ ಗಾಡಿ ಬಿಡಿಸ್ಬೇಕಾದ್ರೆ ನಾಲ್ಕು ಕಂತು ಮೂವತ್ತೈದು ಸಾವಿರ ಅಂದರೆ ನಾಲ್ಕು ಕಂತು ಎಷ್ಟಾಯ್ತು ನೋಡಿ, ಒಂದು ಒಂದೂವರೆ ಲಕ್ಷ ಕಟ್ಬಿಟ್ಟು ಗಾಡಿ ಬಿಡಿಸಿದ್ದೀನಿ. ದುಡ್ಡು ಎಲ್ಲಿರ್ತವೆ, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಬಿಟ್ಟಿದ್ದೀನಿ. ಮತ್ತು ಆ ಗಾಡಿ ಫೈನಾನ್ಸ್ ಆಕ್ಸಿಡೆಂಟ್ ಆಗಿದ್ದ ಗಾಡಿ ಬಿಡಿಸಿದ್ದು ಎಲ್ಲ ಸಾಲ ಮಾಡ್ಕೊಂಡು ಆಗಲಿಲ್ಲ. ಮತ್ತು ಹಿಂಗೆ ಒಂದು ಮಳೆಗಾಲದಲ್ಲಿ ಟ್ರಿಪ್ ಆಗಲಿಲ್ಲ ಅಂತ ಮತ್ತೆ ಒಂದು ಕಂತು ಎರಡು ಕಂತು ಡಿವ್ ಆಗ್ಬಿಡ್ತು ಆ ಗಾಡಿ. ಮತ್ತೆ ಅವ್ರು ಸೀಸ್ ಮಾಡಿಬಿಟ್ರೆ ಒಂದು ಕಂತು ಎಕ್ಸ್ಟ್ರಾ ಬೇರೆ ಕಟ್ಟಬೇಕು, ಬೇಡ ಅಂದ್ಬಿಟ್ಟು ಏನು ಮಾಡಿದೆ, ಆ ಗಾಡಿನ ನಿಲ್ಲಿಸ್ದೆ. ಈ ಕಮಾಂಡ್ ಗಾಡಿನ ನಿಲ್ಲಿಸ್ದೆ. ಇದು ಓಡ್ತಿತ್ತಲ್ಲ ಟವರಾಗೆ, ಆ ಗಾಡಿನ ನಿಲ್ಲಿಸ್ದೆ. ನಿಲ್ಲಿಸಿ ಒಂದು ಡ್ರೈವರ್ಗೆ ಹೇಳಿದೆ, ಹಣ ಈ ಥರ ಪ್ರಾಬ್ಲಮ್ ಆಗ್ಬಿಡೈತೆ, ನೀನು ಊರಿಗೆ ಹೋಗೋದ್ರೆ ಊರಿಗೆ ಹೋಗು, ನಾನು ಫೋನ್ ಮಾಡಿ ಕರಿತೀನಿ, ಕಂತೆಲ್ಲ ಅರೇಂಜ್ ದುಡ್ಡೆಲ್ಲ ಒಂದು ಸ್ವಲ್ಪ ಸಾಲ ಗೀಲ ಮಾಡಿ ಅರೇಂಜ್ ಮಾಡಿಬಿಟ್ಟು ಕಂತು ಹಾಕ್ಬಿಟ್ಟು ನಿಂಗೆ ಕರಿತೀನಿ, ನೀನು ಬಾ, ಆಮೇಲೆ ಬಂದು ಗಾಡಿ ಓಡಿಸ್ಕೊಂತೆ, ಈಗ ಊರಿಗೆ ಹೋಗು ಅಂತೇಳಿ ಹೇಳಿದೆ ಅವ್ರಿಗೆ. ಅವ್ರಿಗೆ ಹೇಳ್ಬಿಟ್ಟು ಹೇಳಿ ಒಂದು ಎರಡೇ ದಿವಸಕ್ಕೆ ಇಲ್ಲಿ ಟವರು ಕ್ಲೋಸ್ ಆಗೋಯ್ತು. ನಮ್ಮದು ಟೂ ಜಿ ಎಷ್ಟು ಅಂತಿರ್ತವೆ ಎಲ್ಲ ಕಡೆ ಮುಗಿಸ್ಕೊಂಡ್ ಬಂದ್ಬಿಟ್ಟು ನಮಗೆ ಈ ಲಾಸ್ಟ್ ಎಂಡ್ ಎಂಡೆಲ್ಲ ಸಿಕ್ಕಿದ್ದು ನಮಗೆ. ಅದು ಅಟ್ಯಾಚ್ ಬಂದ್ಬಿಟ್ಟು ನಮಗೆ ಒಂದು ಐದು ಆರು ತಿಂಗಳು ಅಂತೇಳಿ ಅಷ್ಟೇ ತಗೊಂಡಿದ್ದು. ಎಂಡೆಲ್ಲ ಸಿಕ್ಕಿದ್ದು. ಇದು ಮುಗೀತು. ಇದು ಮುಗಿದಾದ್ಮೇಲೆ ನಾನು ಆ ಬಸ್ ಗಾಡಿ ತಗೊಂಡು ಸ್ವಲ್ಪ ನಾವು ಮಾಮೂಲಿ ರೆಗ್ಯುಲರ್ ರೂಟ್ ಮಂಗಳೂರು, ಬಿಜಾಪುರ, ಗುಲ್ಬರ್ಗ ಹೋಗಿ ಈರುಳ್ಳಿ ತುಂಬ್ಕೊಂಬರೋದು ಈ ಥರ ಮಾಡ್ಕೊಂಡು ಓಡಿಸ್ತಾ ಇದ್ದೆ. ಓಡಿಸ್ಕೊಂಡು ಅಲ್ಲಿ ಇಲ್ಲಿ ಸಾಲ ಗೀಲ ಮಾಡಿ ಈ ಗಾಡಿ ದುಡ್ದಿದ್ದೆಲ್ಲ ಏನೋ ಒಂದು ಸ್ವಲ್ಪ ಅರೇಂಜ್ ಮಾಡಿ, ಯಾಕಂದ್ರೆ ಈ ಗಾಡಿಗೂ ಕಂತು ಹಾಕ್ಲೇಬೇಕು ನಾನಲ್ವ, ಬರೀ ಅದಕ್ಕೆ ಮಾಡೋಕ್ಕಾಗಲ್ವಲ್ಲ. ಮತ್ತು ಇದಕ್ಕೆಲ್ಲ ಅರೇಂಜ್ ಮಾಡಿ ತಗೊಬಂದ್ಬಿಟ್ಟು ಎಲ್ಲೆಲ್ಲ ಅರೇಂಜ್ ಮಾಡಿ ಸಾಲ ಎಲ್ಲ ಒಂದು ಅರವತ್ತು ಸಾವಿರ ಸಾಲ ಮಾಡಿ ಈ ಗಾಡಿ ದುಡ್ದೆಲ್ಲ ಸೇರಿ ಒಂದು ಲಕ್ಷ ಅರೇಂಜ್ ಮಾಡ್ಕೊಂಡು ತಗೊಂಡೋದೆ ಕಂತು ಕಟ್ಟೋಕ್ಕೆ. ಯಾಕಂದರೆ ಈಗಾಗಲೇ ಹೆಚ್ಚು ಕಮ್ಮಿ ಇಪ್ಪತ್ತೈದು ದಿವಸನ ಮೂವತ್ತು ದಿವಸ ನಿಲ್ಲಿಸ್ಬಿಟ್ಟಿದೆ ಗಾಡಿನ. ಎರಡು ಕಂತು ಡ್ಯೂ ಇತ್ತು, ಹಿಡಿದು ಬಿಟ್ರೆ ಕಷ್ಟ ಆಗುತ್ತೆ ಅಂತ ಇದೊಂದು ಮೂವತ್ತು ದಿವಸ ಅಲ್ಲಿ ಮೂರು ಕಂತು ಬಂದ್ಬಿಡ್ತು, ಮೂವತ್ತೈದು ಸಾವಿರದ್ದು. ಒಂದು ಲಕ್ಷ ಅರೇಂಜ್ ಮಾಡ್ಕೊಂಡು ಓ ಒಂದು ಲಕ್ಷ ಹತ್ತತ್ರ ಹರೆ ದುಡ್ಡೆಲ್ಲ ಅರೇಂಜ್ ಮಾಡ್ಕೊಂಡು ತಗೊಂಡೋಗಿ ಫೈನಾನ್ಸ್ನವ್ರು ಕೇಳಿ ಎಲ್ಲ ಕಟ್ಟಿ ಎಲ್ಲ ಓಕೆ ಮಾಡ್ಕೊಂಡು ಬಂದೆ. ಬಂದಾದಮೇಲೆ ಸಂಜೆ ಎಲ್ಲ ಆಯಿತು. ನಮ್ಮ ಮಿಸ್ಸಸ್ನೆಲ್ಲ ಕರ್ಕೊಂಡೋಗಿ, ಯಾಕಂದರೆ ಅವ್ರ ಹೆಸರಲ್ಲಿ ಇರೋದ್ರಿಂದ ಅವ್ರು ಬರಲೇಬೇಕು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ತಗೊಂಡೋಗೆಲ್ಲ ಸಿಟಿಯಲ್ಲೇ ಲಾಲ್ಬಾಗಲ್ಲಿ ಹೋಗಿ ಕಟ್ಬಿಟ್ಟು ಬಂದು ಸಾಯಂಕಾಲ ಹೇಳ್ದೆ ನಮ್ಮ ಡ್ರೈವರ್ಗೆ, ಅಣ್ಣ ಇವತ್ತು ಕಂತೆಲ್ಲ ಕ ಅವರು ಹೋಗ್ಲಿಲ್ಲ. ಅವರು ನಾನು ಏನು ಹೇಳಿದ್ದೆ ಅವ್ರಿಗೆ, ನೀವು ಮನೆಗೆ ಹೋಗ್ರಿ ಊರಿಗೆ ಹೋಗ್ರಿ, ನಾನು ಫೋನ್ ಮಾಡಿ ಕರಿತೀನಿ ಅಂದ್ರೆ ಅವ್ರೇನು ಮಾಡ್ಬಿಟ್ರೆ, ಇಲ್ಲ ಅವ್ರು ಫ್ರೆ ನೆಂಟ್ರೆಲ್ಲ ಇದ್ರಲ್ಲ ಇಲ್ಲೇ ಇದ್ಬಿಡೋರು ಅವರು. ಅಲ್ಲಿ ಗುಲ್ಬರ್ಗ ಹೋಗ್ಲೇ ಇಲ್ಲ, ಹುಣಸಗಿ ಹೋಗ್ಲೇ ಇಲ್ಲ. ಆಮೇಲೆ ಏನಾಯಿತು, ಎಲ್ಲ ಕಂತೆಲ್ಲ ಕಟ್ಟಾದ್ಮೇಲೆ ಹೇಳ್ದೆ, ಅಣ್ಣ ಈ ಥರ ಕಂತೆಲ್ಲ ಇವತ್ತು ಕಟ್ಟಿದ್ದೀನಿ, ನಾಳೆ ಬೆಳಗ್ಗೆ ಲೋಡ್ ಮಾಡಿಸ್ಬೇಕು ಅಂದ್ರೆ ಹ್ಞೂ ಅಂದರು. ಬೆಳಗ್ಗೆ ಎದ್ದು ಲೋಡ್ ಒಪ್ಕೊಂಡು ಹೋಗ್ಬೇಕಂದಾಗ, ಇಲ್ಲ ನನ್ನ ಮಗನಿಗೆ ಹುಷಾರಿಲ್ಲ, ನಾನು ಊರಿಗೆ ಹೋಗ್ಬೇಕು, ನನ್ನ ಗಾಡಿಗೆ ಹೋಗಲ್ಲ, ರಜಾ ಬೇಕು ನನಗೆ ಅಂತಾರೆ. ನೋಡಿ ಹೆಂಗೈತೆ ಅಂದರೆ ಪೊಸಿಷನು, ಕಂತು ಕಟ್ಟೋಕ್ಕಾಗ್ದೇನೆ ಸಾಲ ಗೀಲ ಮಾಡಿ ಒಂದು ಇಪ್ಪತ್ತು ದಿವಸ ಏನೋ ಗಾಡಿ ನಿಲ್ಲಿಸಿದ್ದೆ. ಸಾಲ ಗೀಲೆಲ್ಲ ಮಾಡಿ ತಗೊಂಡೆ ಕಂತು ಕಟ್ಬಿಟ್ಟು ಲೋಡ್ಗೆ ಹೋಗ್ಬೇಕು. ಲೋಡ್ಗೆ ಹೋಗು ಅಂದರೆ ರಜಾ ಬೇಕು ಅಂತಾರೆ ಡ್ರೈವರು. ತಲೆ ಕೆಟ್ಟೋಗ್ಬಿಡಿತು. ಇನ್ನೇನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಈಗ ಮಗನಿಗೆ ಹುಷಾರಿಲ್ಲ ಅಂದಮೇಲೆ ನಾನು ಕಳಿಸ್ಲೇಬೇಕು. ಅದು ನಿಜನ ಸುಳ್ಳದು ಅವ್ರಿಗಷ್ಟೇ ಗೊತ್ತಿರ್ತೈತೆ, ನಾನು ಎದುರು ಉತ್ತರ ಕೊಡೋಕ್ಕಾಗಲ್ಲ, ನಾನು ಕಳಿಸ್ಲೇಬೇಕು. ಸರಿ ಏನು ಮಾಡ್ತೀರಾ ನೋಡ್ರಿ ಅಂದಾಗ, ಇಲ್ಲ ಅಣ್ಣ ನಾನು ಹೋಗ್ಲೇಬೇಕಣ್ಣ ಅಂದರು. ಸರಿ ಆಯ್ತು ಹೋಗ್ರಿ ಅಂದ್ಬಿಟ್ಟು ಎಲ್ಲೆಲ್ಲ ವಿಚಾರಿಸ, ಸಡನ್ನಾಗಿ ಡ್ರೈವರ್ಗಳು ಸಿಗ್ಬೇಕಲ್ಲ, ಯಾರೂ ಸಿಗಲ್ಲ. ಆಮೇಲೆ ನನ್ನ ಫ್ರೆಂಡ್ ಒಬ್ಬ ಗಂಗರಾಜ ಅಂತಿದ್ದ, ಈಗ ಅವನು ನಾನು ಮಾತಾಡಲ್ಲ, ಸಣ್ಣ ಸಣ್ಣ ಪುಟ್ಟ ಕಾರಣಕ್ಕೆ ಮಾತಾಡಲ್ಲ. ಅವ್ನು ಕೇಳಿದಾಗ ಅವನೇನು ಮಾಡ್ದ, ಅವನ ಗಾಡೀಲಿ ಒಬ್ಬ ಡ್ರೈವರ್ ಇದ್ದ, ಮಂಜು ಅಂತೇಳಿ, ಚೇತು ಅಂತ ಕರಿತಿದ್ವಿ. ಅವನ ಲೈಸೆನ್ಸ್ ಎಲ್ಲ ಮಂಜು ಅಂತ ಹೆಸರು ಬರುತ್ತೆ, ಅವನ್ನ ಚೇತು ಅಂತೆಲ್ಲ ನಾವು ಕರಿತಿದ್ದು. ಅವನೇನು ಮಾಡ್ದ, ಇವ್ನು ಕಳಿಸ್ಕೊಡ್ತೀನಿ ಒಂದು ಎರಡು ಟ್ರಿಪ್ ತಾನೆ, ಅವ್ರು ಬರೋ ಅಷ್ಟೊತ್ತಿಗೆ ಇದನ್ನ ಓಡಿಸ್ಕೊ, ನಾನು ನನ್ನ ಗಾಡಿ ನಾನು ಓಡಿಸ್ಕೊತೀನಿ ಅಂದ್ಬಿಟ್ಟು ಅವನ್ನ ಕಳಿಸ್ಕೊಟ್ಟ. ಕಳಿಸ್ಕೊಟ್ಟಿದ ತಕ್ಷಣ ನಾನೇನು ಮಾಡಿದೆ, ಸರಿ ಆಯ್ತು ಅಂತ ಹೋದ್ವಿ. ಒಂದು ಟ್ರಿಪ್ ಇಬ್ಬರು ಜೊತೆಲೆ ಲೋಡ್ ಮಾಡ್ಕೊಂಡು ಗುಲ್ಬರ್ಗ ಹೋದ್ವಿ. ಅಲ್ಲ ಅವ್ನು ಫಸ್ಟ್ ಹೋದ ಕರೆಕ್ಟ್, ಅವ್ನು ಹೋಗಿ ಒಂದು ಎರಡು ದಿನ ಆಗಿತ್ತು ಗುಲ್ಬರ್ಗ ಹೋಗಿ, ಅವನಲ್ಲಿ ಆಲ್ಟ್ ಆಗಿದ್ದ. ಆಮೇಲೆ ನಾನು ತುಂಬ್ಕೊಂಡೋಗಿ ಗುಲ್ಬರ್ಗದಲ್ಲಿ ಹೋಗಿ ಆಲ್ಟ್ ಆದೆ. ಒಂದಿನ ಆಲ್ಟ್ ಆದ್ವಿ. ಮಾರನೇ ದಿವಸ ಏನು ಮಾಡಿದ್ವಿ, ಫಸ್ಟು ಸೀರಿಯಲ್ ಆ ಗಾಡಿ ಇತ್ತು ಗುಲ್ಬರ್ಗದಲ್ಲಿ. ಅವಾಗ ಲೋಡ್ಗಳು ಕಡಿಮೆ ಆಲ್ಟ್ ಆಗೋದು. ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾರಪ್ಪ ಇಲ್ಲಿ ವಿಡಿಯೋ ಮಾಡೋಕ್ಕೆ. ಇಲ್ಲಿ ಗಾಡಿಗಳು ಲೋಡಿಗೆ ಬಿಡ್ತಾ ಇರೋದ್ರಿಂದ ಹಿಂಸೆ ಕೊಡ್ತಾ ಇದ್ದಾರೆ ವಿಡಿಯೋ ಮಾಡೋಕ್ಕೆ, ಸೌಂಡ್ಗಳು ಸಿಕ್ಕಾಪಟ್ಟೆ ಮಾಡ್ಕೊಂಡು. ಬರ್ರಿ ಕಂಟಿನ್ಯೂ ಮಾಡೋಣ. ಆಮೇಲೆ ಆ ಡ್ರೈವರ್ ಕರ್ಕೊಂಡು ಗುಲ್ಬರ್ಗದಲ್ಲಿ ಅವ್ರು ಹೋಗಿ ಎರಡು ದಿನ ಆಲ್ಟ್ ಆಗಿದ್ರು. ಆಮೇಲೆ ನಾನು ಹೋದೆ, ನಾನು ಹೋಗಿ ಗುಲ್ಬರ್ಗ ಆಫೀಸ್ ನಮಗೊಂಥರ ಅವಾಗ್ಲಿಂದನೂ ಭಾರಿ ಕ್ಲೋಸ್ ಇರೋದ್ರಿಂದ ಗಾಡಿಗಳು ತುಂಬ ಇತ್ತು. ಆ ಗಾಡಿ ಸೀರಿಯಲ್ ಇತ್ತು, ಕಳಿಸಿದ್ರು. ಆ ಗಾಡಿಯಿಂದ ನಂದು ಹತ್ತನೇ ಗಾಡಿ ಸೀರಿಯಲ್ ಇತ್ತು. ನಮ್ಗೇನು ಮಾಡಿದ್ರು, ಒಂದು ಮೂರು ಟನ್ ಐತೆ ಹೋಗಿ ಹಾಕಬ್ಬ ಅಂದ್ರು. ಯಾರಿಗೆ ಹೇಳಿದ್ರು ಯಾರು ಹೋಗಲ್ಲ ಹೋಗಲ್ಲ ಅಂದ್ರೆ ಅಂದ್ಬಿಟ್ಟು ನೀನು ಹೋಗೋಣ ಅಂದ್ರೆ ಅಣ್ಣ ನಾನು ಕೇಳಿದೆ, ಏನಣ್ಣ ಅಂದರೆ ನೀನು ಹೋಗಿ ಶಂಕರಣ್ಣ ಫಸ್ಟು, ನೀನು ಸುಮ್ಮನೆ ನೀನು ಹೋಗು ಅಂದರು. ಅಲ್ಲಿ ಹೋಗಿ ನೋಡ್ರೆ ನಮ್ಗೆ ಕರೆಕ್ಟ್ನಾಗ ಕರೆಕ್ಟಾಗಿ ಲೋಡ್ ಹತ್ತು ಟನ್ ಲೋಡಿತ್ತು. ಎರಡು ಗಾಡಿ ಲೋಡ್ ಮಾಡಿದ್ವಿ. ಶುಕ್ರವಾರ ಕರೆಕ್ಟು, ಶುಕ್ರವಾರ ದಿವಸ ಶುಕ್ರವಾರ ದಿವಸ ಲೋಡ್ ಮಾಡ್ಕೊಂಡು ನೈಟ್ ಬಿಟ್ಟು ಶನಿವಾರ ಬಂದು ಯಶವಂತಪುರ ಖಾಲಿ ಮಾಡಲೇಬೇಕಂತ ಇಬ್ಬರು ಚೆನ್ನಾಗಿ ಹೊಡೆದಂಗೆ ಮಾಡ್ಕೊಂಡು ಬಂದು ಬರೋಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಯ್ತು. ಒಂದು ನೈಟಿಗೆಲ್ಲ ಹೊಡೆಯೋಕ್ಕಾಗಲ್ಲ, ಗುಲ್ಬರ್ಗದಿಂದ ಹೊಡ್ಕೊಂಡು ಬಂದು ಹನ್ನೊಂದು ಗಂಟೆಗೆಲ್ಲ ಬಂದು ಗಾಡೀಲಿ ಮೂರು ಮೂರು ಡೆಲಿವರಿ ಇತ್ತು. ಎರಡು ಗಾಡಿನೂ ಎರಡೆರಡು ಡೆಲಿವರಿ ಖಾಲಿ ಆಯಿತು. ಒಂದು ಡೆಲಿವರಿ ಆ ಗಾಡಿ ಒಂದು ಡೆಲಿವರಿ ಉಳ್ಕೊಂತು, ನನ್ನ ಗಾಡಿ ಒಂದು ಡೆಲಿವರಿ ಉಳ್ಕೊಂತು. ಅವನು ಅಣ್ಣ ನಾನು ಧರ್ಮಸ್ಥಳಕ್ಕೆ ಹೋಗ್ಬೇಕಾಯ್ತು ಅಣ್ಣ ಅಂದ. ಸರಿ ಅಂತ ಒಂದು ಕೆಲಸ ಮಾಡಪ್ಪ, ನಿನ್ನ ಗಾಡಿಗೆ ಒಂದು ಒಂದು ಡೆಲಿವರಿ ನೂರು ಚೀಲ ಐತಲ್ಲ, ಅದು ನನ್ನ ಗಾಡಿಗೆ ಹಾಕು ಅಂದ್ಬಿಟ್ಟು ನಮ್ಮಲ್ಲಿ ಅಮಲ್ರೆಲ್ಲ ನಮ್ಗೆ ಯಶವಂತಪುರದಾಗೆಲ್ಲ ನಮ್ಮ ಫಿಕ್ಸ್ ಅಮಲ್ರು, ಅವರೇ ಎಲ್ಲ ಕಿತ್ತಾಕೋದು, ಮತ್ತು ಅಂಗಡಿ ಕ ಡೆಲಿವರಿ ಕೊಡ್ಬೇಕಾದ್ರೆ ಹೇಳ್ಕೊಡೋದು ಎಲ್ಲ ಅವರೇ ಮಾಡೋದು. ಅವ್ರಿಗೆ ಹೇಳ್ದೆ ಆ ಗಾಡಿದ ನೂರು ಚೀಲ ತೆಗೆದು ಈ ಗಾಡಿಗೆ ಹಾಕ್ರಿ ಅಂದ್ಬಿಟ್ಟು ಈಗ ನನ್ನ ಗಾಡಿಗೆ ಹಾಕ್ಸ್ಕೊಂಡು ಅವ್ನು ಕಳಿಸ್ದೆ, ಹೋಗು ನೀನು ಗಾಡಿ ತೊಗೊಂಡು ನೆಲಮಂಗಲದಲ್ಲಿ ನಿಲ್ಲಿಸ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗು ಅಂತ ಹೇಳಿ ಕಳಿಸ್ಬಿಟ್ಟು ನಾನು ಅಲ್ಲೇ ಆಲ್ಟಾದೆ. ಶನಿವಾರ ಆಲ್ಟಾದೆ, ಭಾನುವಾರ ಆಲ್ಟಾದೆ, ಸೋಮವಾರ ಬೆಳಗ್ಗೆನೇ ಎರಡು ಎರಡು ಡೆಲಿವರಿನೂ ಅಂಗಡಿ ಮುಂದೆ ಕಿತ್ತಾಕ್ಬಿಡ್ತೀವಿ ನಾವು. ಅಂಗಡಿ ಓಪನ್ ಆಗೋರ್ಗು ಕಾಯಲ್ಲ, ಅಂಗಡಿ ಬಾಗಿಲು ಮುಂದೆನೇ ಕಿತ್ತಾಕ್ಬಿಡ್ತೀವಿ, ಚೀಲ ಎಲ್ಲ ಕಿತ್ತಾಕ್ಬಿಟ್ಟು ನಮ್ಮ ಪಾಟಿಗೆ ಲೋಡ್ಗೆ ಹೋಗ್ಬಿಡ್ತೀವಿ. ಒಂದು ಲೋಡ್ ಹೇಳಿದ್ರು ಜವರ್ಗಿಗೆ, ಪಿನಾಲೆಕ್ಸ್ದು ಕೇಬಲ್ ಡ್ರಮ್ ಹೇಳಿದ್ರು, ಮೈಸೂರು ರೋಡ್ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಂದ ಲೋಡ್ ಹೇಳಿದ್ರು ನಮಗೆ. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಇನ್ನು ನೆಲಮಂಗ್ಲ ಬಂದು ಇನ್ನೇನಕ್ಕೆ ಹೋಗೋದು, ಇಲ್ಲೇ ಇದನ್ನೆಲ್ಲ ಹಿಂಗೆ ಹೋಗ್ಬಿಡೋಣ ಅಂತೇಳಿ ಲೋಡ್ ಒಪ್ಕೊಂಡು ಹೋಗಿ ಲೋಡೆಲ್ಲ ಅವತ್ತು ಆಯಿತು ನನ್ನ ಗಾಡಿಗೆ. ಅಂದರೆ ಸೋಮವಾರ ದಿವಸ ಅವನು ಇದಕ್ಕೆ ಭಾನುವಾರನೇ ಧರ್ಮಸ್ಥಳಕ್ಕೆ ಹೋಗಿ ಸೋಮವಾರ ಬಂದ್ಬಿಟ್ಟ ಅವನು. ನಮ್ಮ ಚೇತು ಏನು ಮಾಡ್ಬಿಟ್ಟ, ಸೋಮ ಭಾನುವಾರನೇ ಧರ್ಮಸ್ಥಳಕ್ಕೆಲ್ಲ ಹೋಗಿ ಬಂದ್ಬಿಟ್ಟ. ಸರಿ ಬಂದಾಯಿತು, ನಂದು ಲೋಡ್ ಆಯ್ತಲ್ಲ ಜವರ್ಗಿಗೆ, ಅಲ್ಲಿ ಹೋಗಿ ಲೋಡ್ ಮಾಡ್ಕೊಂಡು ಸೀದಾ ನಾನು ಜವರ್ಗಿಗೆ ಹೋಗಿ ಮಂಗಳವಾರ ದಿವಸ ಹೋಗಿ ಮಧ್ಯಾಹ್ನ ಅಷ್ಟೊತ್ತಿಗೆ ಹೋಗಿ ಜವರ್ಗಿಯಿಂದ ಇದು ರೋಡು ಸಿಂದಗಿ ಹೋಗೋ ರೋಡಲ್ಲಿ ಒಂದು ಪ್ಲಾಟ್ ಮಾಡ್ತಾಯಿದ್ರು. ಈ ಸೈಟ್ ಪ್ಲಾಟ್ ಸೈಟ್ ಎಲ್ಲ ಮಾಡ್ತಾರಲ್ಲ ಆ ಥರ, ಅಲ್ಲಿ ಕೆಳಗಡೆ ಅಂಡ್ರಲ್ಲಿ ಪೈಪ್ ಲೈನ್ ಎಳೆಯೋಕೆ ಅಂತೇಳಿ ಪಿನ್ನಲೆಕ್ಸ್ ಪೈಪ್ದು ಇದು ಮಾಡಿದ್ರು ಲೋಡೋದು. ಲೋಡ್ ಮಾಡಿ ಅವತ್ತು ಇವನ ಗಾಡಿಗೆ ಬಿಜಾಪುರ ಡ್ರಿಂಕ್ಸ್ ತುಂಬಿದೆ. ಯಾವತ್ತು ಮಂಗಳವಾರ ದಿವಸ, ಅವನು ಭಾನುವಾರ ಧರ್ಮಸ್ಥಳಕ್ಕೆ ಹೋಗಿ ಬಂದಲ್ಲ, ಸೋಮವಾರ ರಜೆ ಕೊಟ್ಬಿಟ್ಟು ಮಂಗಳವಾರ ದಿವಸ ಡ್ರಿಂಕ್ಸ್ ತುಂಬಿದೆ ಬಿಜಾಪುರಕ್ಕೆ ಆ ಗಾಡಿಗೆ ಸೋಲೂರಿಂದ. ನಾನು ಮಂಗಳವಾರ ಮಧ್ಯಾಹ್ನ ಹೋಗಿ ಖಾಲಿ ಮಾಡಿ ಗುಲ್ಬರ್ಗದಲ್ಲಿ ಹೋದರೆ, ನಾನು ಅವತ್ತು ಮುಂಚೆ ಹೋದಾಗ ಗುಲ್ಬರ್ಗದಲ್ಲಿ ಗಾಡಿಗಳು ಆಟ ಅವರೆಲ್ಲ ಅಲ್ಲೇ ಇದ್ದರು. ನಾನು ಅಲ್ಲಿ ಹೋದಾಗ, ಅಣ್ಣ ನೀನು ಅಷ್ಟು ಬೇಗ ಹೋಗಿ ಬಂದ್ಬಿಟ್ಟಿದ್ಯಾ, ನಾವು ಇನ್ನೂ ಇಲ್ಲೇ ಇದ್ದೀವಿ ಅಂದ್ರೆ ಅವರೆಲ್ಲ ಈರುಳ್ಳಿ ಕಾಯ್ತಾಯಿದ್ರು. ನಾನು ಈರುಳ್ಳಿನೇ ಕಾಯಲ್ಲಪ್ಪ, ನಿಮ್ಮ ಥರ ಈರುಳ್ಳಿನೇ ಅಂತ ಕಾಯಲ್ಲ, ನಾನು ಬೇಳೆ ಸಿಕ್ಕರೆ ಬೇಳೆ, ಯಾವ ಸಿಕ್ಕರು ತುಂಬ್ಕೊಂಡು ಹೊಂಟೋಗ್ಬಿಡ್ತೀನಿ ಹೆಂಗೆ ಹಿಂಗೆ ಅಂದ್ಬಿಟ್ಟು ಆ ಥರ ಫ್ರೆಂಡ್ ಸರ್ಕಲ್ ಎಲ್ಲ ಇದ್ದರು. ಎಲ್ಲ ಎಲ್ಲ ಮಾತಾಡ್ಕೊಂಡು ಅವತ್ತೆಲ್ಲ ಹಾಲ್ಟಾಗಿ ಅವತ್ತು ನೈಟೆಲ್ಲ ಅಲ್ಲೇ ಹಾಲ್ಟಾಗಿ ಮಲಿಕೊಂಡಿದ್ದೆ. ಇವ್ದು ಗಾಡಿ ಲೋಡಾಗಿತ್ತು ಬಿಜಾಪುರಕ್ಕೆ, ಡ್ರಿಂಕ್ಸು ಅವನೇನೆ ನಮ್ಮ ಚೇತನೇ ಲೋಡ್ ಮಾಡ್ಕೊಂಡು ಬಂದ. ಅವ್ನಿಗೆ ಹೇಳ್ದೆ, ನೋಡಪ್ಪ ಬಿಜಾಪುರ ಆರಾಮಾಗಿ ಬಾ, ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ಮತ್ತು ಇದು ಏಯ್ಟ್ ಪಿ ಎಮ್ ಬಂದು ನೀನು ತುಂಬಿರೋದು, ಗಾಡಿ ಆಲ್ಟ್ ಮಾಡಲ್ಲ ಯಾವುದೇ ಕಾರಣಕ್ಕೂ, ಖಾಲಿ ಮಾಡ್ಬಿಡ್ತಾರೆ, ಆರಾಮಾಗಿ ಬಾ ಅಂತೇಳಿ ಅವ್ನಿಗೆ ಹೇಳ್ಬಿಟ್ಟು ನಾವು ಒಂದು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಅಲ್ಲೇ ಹೋಟ್ಲಲ್ಲಿ ಊಟ ಎಲ್ಲ ತಿನ್ಕೊಂಡು ಗುಲ್ಬರ್ಗದಲ್ಲಿ ಮಲಿಕೊಂಡೆ. ಮಲಿಕೊಂಡಾಗ ಒಂದು ಸುಮಾರು ಒಂದು ಒಂದೂವರೆ ಒಂದು ಒಂದೂವರೆ ಅಷ್ಟೇ, ಒಂದು ಒಂದು ಒಂದೂವರೆ ಅಷ್ಟೇ ಟೈಮು. ಒಂದು ಒಂದೂವರೆಗೆ ನಮ್ಮ ಚೇತುದು ಫೋನ್ ಬಂತು. ಫೋನ್ ಬಂತು, ಏನು ಇಷ್ಟೊತ್ತಿನಲ್ಲಿ ನನಗೆ ಒಂದ್ಸಲಿ ಫೋನ್ ಮಾಡಿದೆ ಎಚ್ಚರ ಆಗಲಿಲ್ಲ. ಇಲ್ಲ ಇಲ್ಲ ಎಚ್ಚರ ಆಯಿತು, ಅವಾಗೆಲ್ಲ ಒಂದೇ ಸಲಿಗೆ ಎಚ್ಚರ ಆಗ್ಬಿಡೋದು. ಎಚ್ಚರ ಆಯಿತು, ಎದ್ಬಿಟ್ಟು ರಿಸೀವ್ ಮಾಡಿದ್ರೆ ರಿಸೀವ್ ಮಾಡಿದ್ರೆ ಅವ್ನು ಒಂದೇ ಮಾತು, ಹಣ ನನ್ನ ಕಾಪಾಡಿ, ಹಣ ನನ್ನ ಕಾಪಾಡಿ, ಹಣ ನನ್ನ ಕಾಪಾಡಿ ಅಂತ ಕಿರ್ಚಾಡ್ತಾವನೆ. ಒಂದೂವರೆ ರಾತ್ರಿ ಫೋನ್ ಮಾಡಿಬಿಟ್ಟು ಏನಂತ ಹೇಳ್ತಾ ಇಲ್ಲ.
ಏನಂತ ಹೇಳ್ತಿಲ್ಲ, ಗಾಡಿ ಬೇರೆ ಬಿಡಿಸ್ತಾ. ಈ ವಿಡಿಯೋ ಮುಂದೆ ಏನಾಯಿತು ಏನನ್ನೋದು ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಸ್ವಲ್ಪ ಕ್ಯೂರಿಯಾಸಿಟಿ ಇರಲಿ ಎಲ್ಲರಿಗೂ, ಏನಾಯಿತು ಅಂತ ಎಲ್ಲನೂ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಸ್ವಲ್ಪ ಕ್ಲಿಯರ್ ನಿಮಗೂ ಸ್ವಲ್ಪ ಇದಿರಲಿ, ಕ್ಯೂರಿಯಾಸಿಟಿ ಇರಲಿ ಅನ್ಕೊಂಡು. ನಿಜವಾಗ್ಲೂ ಸಿ ಬೇಜಾರಾಗಲಿಲ್ಲ. ಅವ್ನು ಏನಕ್ಕೆ ಆ ಥರ ಬಡ್ಕಂಡ, ನನ್ನ ಕಾಪಾಡಿ ನನ್ನನ್ನು ಕಾಪಾಡಿ ಅನ್ನೋದು ಮುಂದೆ ಏನೇನಾಯಿತು ಅನ್ನೋದು ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಎಲ್ಲರಿಗೂ ಬಾಯ್, ಟೇಕ್ ಕೇರ್.